ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ CTET ತರಗತಿಗಳನ್ನು ಮಾಡ್ತಾ ಇದೀವೋ ಅದರಲ್ಲಿ ಹಿಂದು ಕನ್ನಡಕ್ಕೆ ಸಂಬಂಧಿಸಿದ ಕನ್ನಡ ವ್ಯಾಕರಣ ಮತ್ತೆ ಬೋಧನಾಶಾಸ್ತ್ರದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಹೆಚ್ಚಿನ ತಡ ಮಾಡದೆ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಎಸ್, ನೀವು ಮಾಡ್ಬೇಕಾದ ಸಹ ಇಷ್ಟೇ, ಈ ವಿಡಿಯೋಗೊಂದು ಲೈಕ್ ಅನ್ನು ಕೊಡುವಂಥದ್ದು. ಸೊ ನೀವು ನೋಡ್ತಾ ಹೋಗ್ಬೋದು, ಕನ್ನಡ ಭಾಷಾ ಪೂರಕವಾಗಿರುವಂತದ್ದು. ಸೊ ನಿಮ್ಗೆ ಸಾಮಾನ್ಯವಾಗಿ ಭಾಗ 4ರಲ್ಲಿ ನಿಮ್ಗೆ ಈ ಒಂದು ಪತ್ರಿಕೆ ಬರ್ತಾ ಹೋಗುತ್ತೆ. ಮೀನ್ಸ್ ನಿಮ್ಗೆ ಕ್ವಶನ್ ನಂಬರ್ ಮೇ ಬಿ 90ರಿಂದ 91ರ 120ರವರೆಗೂ ಸಿಗ್ತಾ ಹೋಗುತ್ತೆ. ಎಸ್, ನಾನಿವತ್ತು ಮಾಡ್ತಿರೋಂಥದ್ದು ಭಾಷೆ 2. ಆದ್ರೆ ನಿಮ್ಗೆ ಕನ್ನಡ ಎನ್ನುವಂಥದ್ರಲ್ಲಿ ನಿಮ್ಗೆ ಕನ್ನಡ ವ್ಯಾಕರಣ ಮತ್ತೆ ಬೋಧನಾಶಾಸ್ತ್ರ ಇರ್ತದ್ದು ಎಲ್ಲಾ ಕಡೆನೂ ಒಂದೇ ರೀತಿಯಾಗಿರುತ್ತೆ. ಸೊ ನಾವೀಗ ಎಸ್ ಈ ಒಂದು ಭಾಗವನ್ನ ನೋಡ್ತಾ ಹೋಗೋಣ. ಸೊ ಆಲ್ರೆಡಿ ನಾನು ಮೊದಲನೇ ಸೆಷನ್ ಅನ್ನ ಮುಗಿಸಿದೀನಿ, ಈಗ ಎರಡನೇ ಸೆಷನ್ ಇದಾಗಿದೆ. ಎಸ್, ಇದರಲ್ಲಿ <clears throat> ಮೊದಲನೇ ಪ್ರಶ್ನೆ ಏನಿದೆ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ನೋಡಿ. ನಮ್ಗೆ ಏನು ಯಾವ್ದಾದ್ರು ಪಾಠವನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನ ಓದ್ಲಿಕ್ಕೆ ನಾನು ಸುಮಾರು ಸಲ ಹೇಳಿದೀನಿ ನೋಡಿ ಎಷ್ಟು ಪಾಠ ಇದೆ ಅಂತ. ನೀವು ಯಾವ ಭಾಗದಿಂದ ಸ್ಟಾರ್ಟ್ ಮಾಡ್ಬೇಕು ನೋಡಿ, ಈ ಭಾಗದಿಂದ ಸ್ಟಾರ್ಟ್ ಮಾಡಿ. ಗುಬ್ಬಚ್ಚಿ ಬಳಗಕ್ಕೆ ಸೇರಿದ ಪ್ರಸಿದ್ಧ ಗೀಜ್ಗ ಅಂತ ಇಲ್ಲಿಂದ ಪ್ರಾರಂಭ ಮಾಡಿದ್ರೆ ನೀವು ಎಲ್ಲಿವರೆಗೂ ಓದ್ಬೇಕಾಗುತ್ತೆ ನೋಡಿ, ಈ ಭಾಗದವರೆಗೂ. ಸೊ ಈ ಕಡೆನೂ ಓದಿ, ತದನಂತರ ಈ ಭಾಗವನ್ನು ಓದಿ, ತದನಂತರ ಇಲ್ಲಿವರೆಗೂ ಓದ್ಬೇಕಾಗುತ್ತೆ. ಓದಿ ಅರ್ಥೈಸ್ಕೋಬೇಕು. ಓದಿ ಅರ್ಥೈಸ್ಕೊಂಡು ಅದ ನಂತರ ಒಂದು ನಾಲ್ಕೈದು ಪ್ರಶ್ನೆಗಳಿಗೆ ಅರ್ಥ ಮಾಡ್ಬೇಕು, ನಾಲ್ಕೈದು ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕಾಗುತ್ತೆ. ಸರ್ 8 ಪ್ರಶ್ನೆ ಅಲ್ವಾ ಅಂತ ನೋಡಿ, 8 ಪ್ರಶ್ನೆಯಲ್ಲಿ 3 ಪ್ರಶ್ನೆ ಅರ್ಥವನ್ನೇ ಕೇಳಿರ್ತಾರೆ. ಕುತ್ತುರೆ ಎಂಬ ಪದದ ಅರ್ಥವೇನು ಅಂತ ಕೇಳಿದ್ದಾರೆ. ಸಾಲು, ಗೊಂಚಲು, ಬೇಲಿ, ಪೊದರು ಅಂತ. ನೋಡಿ, ಕುತ್ತುರೆ ಎಂಬ ಪದದ ಅರ್ಥ ಏನಂತ ಕೊಡುತ್ತೆ, ಬೇಲಿ ಅಥವಾ ಪೊದರು ಎನ್ನುವಂತಹ ಎರಡೂ ಅರ್ಥಗಳನ್ನ ಕೊಡ್ತಾ ಹೋಗುತ್ತೆ. ಆದ್ರೆ ಈ ಒಂದು ಸಂದರ್ಭಕ್ಕೆ ಸಂಬಂಧಿಸಿದಂತೆ, ಸೊ ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಬೇಲಿ ಎನ್ನುವಂತ ಅರ್ಥವನ್ನೇ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಬೇಲಿ ಎನ್ನುವಂಥದ್ದು ಸರಿಯಾದ ಉತ್ತರನೇ ಆಗಿರುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಇರುವಂತದ್ದು ಪ್ರಶಸ್ತವಾದದ್ದು ಅಂತಂದ್ರೆ ಏನರ್ಥ ಅಂತ. ಸರಳವಾದದ್ದು, ಉತ್ತಮವಾದದ್ದು, ಸ್ವಯುತವಾದದ್ದು, ಕಳಪೆಯಾದದ್ದು ಅಂತ ನೋಡಿ ಮತ್ತೆ ಅರ್ಥವನ್ನೇ ಕೇಳ್ತಾ ಇರುವಂತದ್ದು. ಪ್ರಶಸ್ತವಾದದ್ದು ಅಂತಂದ್ರೆ ಏನರ್ಥ? ಪ್ರಶಸ್ತವಾದದ್ದು ಮೀನ್ಸ್ ಉತ್ತಮವಾದದ್ದು ಎನ್ನುವಂತ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಾ ಮುಂದಿನ ಪ್ರಶ್ನೆ, ಗಿರಾಕಿ ಎಂಬುದು ಯಾವ ಭಾಷೆಯ ಶಬ್ದ ಅಂತ ಕೇಳಿದ್ದಾರೆ. ಅರೇಬಿಕ್, ಉರ್ದು, ಮರಾಠಿ, ಪರ್ಷಿಯನ್ ಅಂತ ಇದೆ. ಸೊ ಗಿರಾಕಿ ಅಂತಂದ್ರೆ ಸೊ ಸಾಮಾನ್ಯವಾಗಿ ಅದನ್ನ ಕಸ್ಟಮರ್ ಅಥವಾ ಕ್ಲೈಂಟ್, ಸೊ ಒಬ್ಬ ಗಿರಾಕಿ ಅಂತ ಕರಿತಾ ಹೋಗ್ತೀವಿ. ಸೊ ಅದು ಸಾಮಾನ್ಯವಾಗಿ ನಮಗೆ ಬರುವಂತದ್ದು ಅರೇಬಿಕ್ ಭಾಷೆಯಿಂದ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮುಂದಿನ ಪ್ರಶ್ನೆ ನಾನು ಸುಮಾರು ಸಲ ಹೇಳ್ತೀನಿ, ಪ್ರತಿ ಸಲ ನೀವು ಮಾಡ್ಬೇಕು ಅಂತಂದಾಗ ಏನ್ ಮಾಡ್ಬೇಕು, ಹೈಲೈಟ್ ಮಾಡ್ಕೋಬೇಕು. ಹೈಲೈಟ್ ಮಾಡ್ಕೊಂಡಾಗ್ಲೇ ನಿಮ್ಗೆ ಆನ್ಸರ್ಸ್ ನಿಮ್ಗೆ ಚೆನ್ನಾಗಿ ಗೊತ್ತಾಗುವಂಥದ್ದು. ಸೊ ಗಿರಾಕಿ ಎನ್ನುವಂಥದ್ದು ಅರೇಬಿಕ್ ಪದದಿಂದ ಬಂದಿದೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ 100. ಎಸ್, ನೆಕ್ಸ್ಟ್ ಆಧುನಿಕತೆಗೆ ಸಂಬಂಧಿಸಿದಂತೆ.
ಎಸ್, ಈ ಭಾಗದಲ್ಲಿ ಜರೂರು ಪದದ ಅರ್ಥವೇನು ಅಂತ ಕೇಳಿದರೆ ತ್ವರಿತ, ವಿಳಂಬ, ಅಗತ್ಯ, ಅವಸರ ಅಂತ ಇದೆ. ನೋಡಿ, ತ್ವರಿತ ಮತ್ತೆ ಅವಸರ. ಸೊ ತ್ವರಿತ ಮತ್ತೆ ಅವಸರ ಬೇಗ ಎನ್ನುವಂತ ಅರ್ಥವನ್ನ ಕೊಡುತ್ತೆ. ಜರೂರು ಎಂಬ ಅರ್ಥ ಏನ್ ಕೊಡುತ್ತೆ ಅಂತಂದ್ರೆ, ಜರೂರು ಎಂಬ ಅರ್ಥ ಅಗತ್ಯ ಎನ್ನುವಂತ ಅರ್ಥವನ್ನ ಕೊಡುತ್ತೆ. ಜರೂರು ಅಂತಂದ್ರೆ ಅಗತ್ಯವಾಗಿ ಅಂತ, ಜರೂರಾಗಿ ನೀವು ಕಳಿಸ್ಲೇಬೇಕು ಅಂತಂದ್ರೆ ಅಗತ್ಯವಾಗಿ ನೀವು ಕಳಿಸ್ಲೇಬೇಕು ಅಂತ ಅರ್ಥ. ತುರ್ತು ಅಥವಾ ಅಗತ್ಯ ಎನ್ನುವಂತ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಇನ್ನು ಉಳಿದ ಆಯ್ಕೆಗಳ ತ್ವರಿತ ಅಂತಂದ್ರೆ ನಿಮ್ಗೆ ಈಗಾಗಲೇ ಹೇಳಿದಂತೆ ವೇಗವಾಗಿ, ವಿಳಂಬ ಅಂತಂದ್ರೆ ತುಂಬಾ ತಡವಾಗಿ ಎನ್ನುವಂತ ಅರ್ಥ ಕೊಡುತ್ತೆ, ಅವಸರ ಅಂತಂತಂದ್ರೆ ಆತುರ ಅನ್ನುವಂತ ಒಂದು ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಉತ್ತರ ಆಗ್ತಾ ಹೋಗುತ್ತೆ. ಇದಿಷ್ಟು ವ್ಯಾಕರಣಕ್ಕೆ ಸಂಬಂಧಿಸಿ. ನೋಡಿ, ವ್ಯಾಕರಣಕ್ಕೆ ನೀವು ಹೆಚ್ಚಿನ ವ್ಯಾಕರಣ ಓದೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಪದಗಳ ಅರ್ಥವನ್ನು ತಿಳ್ಕೊಂಡಿರ್ಬೇಕು, ಅದೇ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಎಸ್, ನಾವೀಗ ನೇರವಾಗಿ ಕನ್ನಡದ ಬೋಧನಾಶಾಸ್ತ್ರದ ಕಡೆಗೆ ಹೋಗೋಣ. ಸೊ ಏನಲ್ಲಿದೆ ಅನ್ನೋದು ನೋಡ್ತಾ ಹೋಗೋಣ. ಒಂದು ವಿಶಾಲ ಓದು. ವಿಶಾಲ ಓದು ಮೀನ್ಸ್ ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಕರಿತೀವಿ. ವಿದ್ಯಾರ್ಥಿಗಳ ಆಸಕ್ತಿಯನ್ನ ಈ ಕಡೆಗೆ ಸೆಳೆಯುತ್ತದೆ ಅಂತ ಕೊಟ್ಟಿದ್ದಾರೆ. ವಿಶಾಲ ಓದು ಅಂತಂದ್ರೆ ಒಂದು ಪಠ್ಯ ಪುಸ್ತಕವನ್ನು, ಒಂದು ಮ್ಯಾಗಝಿನ್ ಅನ್ನ ಕೊಟ್ಟಿದ್ದೀವಿ ಅಂತಂದ್ರೆ ಅದರಲ್ಲಿ ಸಂಪೂರ್ಣಗಳನ್ನು ಎಲ್ಲವನ್ನೂ ಓದ್ಬೇಕು. ಒಂದು ಕಥೆ ಪುಸ್ತಕವನ್ನು ಕೊಟ್ಟಿದ್ದೀವಿ ಅಂದ್ರೆ ಎಲ್ಲವನ್ನು ಓದ್ಬೇಕು ಅಂತ. ಎಲ್ಲವನ್ನು ಓದಿದಾಗ ಮಗುಗೆ ಏನಾಗುತ್ತೆ? ಸೊ ಆ ಮಾಹಿತಿಯನ್ನ ಕೇಳ್ತಾ ಇರುವಂತದ್ದು ಏನಾಗುತ್ತೆ? ಅಪರಿಚಿತವಾದ ಪದಗಳ ಅರ್ಥವನ್ನ ಹುಡುಕುವಂಥದ್ದು, ಪಠ್ಯದಲ್ಲಿ ಬಳಕೆಯಾದ ವ್ಯಾಕರಣಾಂಶಗಳನ್ನ ಹುಡುಕುವಂಥದ್ದು, ಪಠ್ಯ ಪದ್ಯಗಳ ಹೇಳುವಿಕೆ, ಆನಂದಕ್ಕಾಗಿ ಪಠ್ಯವನ್ನು ಓದುವುದು ಅಂತ ಇದೆ. ಸೊ ಇದಕ್ಕೆ ಅರ್ಥ ಏನಾಗ್ತಾ ಹೋಗುತ್ತೆ ನೋಡಿ, ಅಪರಿಚಿತವಾದ ಪದಗಳನ್ನ ಹುಡುಕುವಂಥದ್ದು ನಮ್ಗೆ ಏನಾಗುತ್ತೆ ಗೊತ್ತಾ? ಅಂದ್ರೆ ಯಾವುದೋ ಒಂದು ಪಠ್ಯಪುಸ್ತಕ ಇದೆ, ಆ ಪಠ್ಯಪುಸ್ತಕದಲ್ಲಿ ನಿರ್ದಿಷ್ಟ ಪದ ಬೇಕು ನನ್ಗೆ. ಅವಾಗ ನಾವೇನ್ ಮಾಡ್ಬೇಕು, ಏನ್ ಮಾಡ್ತೀವಿ? ಸೂಕ್ಷ್ಮ ಓದುವನ್ನ ಬಳಸ್ತೀವಿ. ಸೂಕ್ಷ್ಮ ಓದು ಮೀನ್ಸ್ ಇಂಟೆನ್ಸಿವ್ ರೀಡಿಂಗ್ ಅನ್ನ ಬಳಸ್ತೀವಿ. ಸೊ ಇಲ್ಲಿ ಎಕ್ಸ್ಟೆನ್ಸಿವ್ ರೀಡಿಂಗ್ ಕೇಳಿರೋದು. ಇಂಟೆನ್ಸಿವ್ ರೀಡಿಂಗ್ ಅಂತಂದ್ರೆ ಯಾವ್ದು ನಿರ್ದಿಷ್ಟವಾಗಿ ಬೇಕಾಗಿರುತ್ತೋ ಅದೇ ನಿರ್ದಿಷ್ಟವಾದ ಪದವನ್ನು ಹುಡುಕುವಂಥದ್ದು, ಅಪರಿಚಿತ ಪದಗಳನ್ನ ಹುಡುಕುವಂಥದ್ದು, ಅದು ಇಂಟೆನ್ಸಿವ್ ರೀಡಿಂಗ್. ಸೊ ಇದು ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ನೆಕ್ಸ್ಟ್, ಪಠ್ಯದಲ್ಲಿ ಬಳಕೆಯಾದ ವ್ಯಾಕರಣದ ಅಂಶಗಳನ್ನ ಹುಡುಕುವಂಥದ್ದು. ಸೊ ಪಠ್ಯದಲ್ಲಿ ಬಳಕೆಯಾದಂತಹ ವ್ಯಾಕರಣ ಅಂಶಗಳನ್ನು ಹುಡುಕುವುದು ಸಹ ಏನಾಗ್ತಾ ಹೋಗುತ್ತೆ, ಅದು ಸಹ ಅಷ್ಟೇ, ಅದು ಇಂಟೆನ್ಸಿವ್ ರೀಡಿಂಗೇ ಆಗುತ್ತೆ. ಅಂಶಗಳನ್ನ ಹುಡುಕುವುದು ಅಂತಂದ್ರೆ ಅದು ಇಂಟೆನ್ಸಿವ್ ರೀಡಿಂಗ್. ಪದ್ಯಗಳ ಹೇಳುವಿಕೆ ಅಂತ ಇದೆ. ಪದ್ಯಗಳ ಹೇಳುವಿಕೆ ಓದುವ ಕೌಶಲ್ಯಕ್ಕಿಂತ ಹೆಚ್ಚಾಗಿ ಏನಕ್ಕೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ? ಇದು ಮಾತನಾಡೋ ಅಥವಾ ನೆನಪಿಡೋ ಕೌಶಲ್ಯಕ್ಕೆ ತುಂಬಾ ಇಂಪಾರ್ಟೆಂಟ್, ಹೌದಲ್ವಾ? ಪದ್ಯಗಳು ಹೇಳ್ತಾ ಇದೀವಿ ಅಂತಂದ್ರೆ ಮಾತನಾಡೋದಾಗಿರ್ಲಿ ಅಥವಾ ನೆನಪಿಡೋ ಕೌಶಲ್ಯಕ್ಕೆ ತುಂಬಾ ಸಂಬಂಧಿಸಿರುತ್ತೆ. ಅಲ್ಲಿ ಕೇಳಿರುವಂತದ್ದೇನು? ವಿಶಾಲ ಓದು. ವಿಶಾಲ ಓದು ಅಂತಂದ್ರೆ ಸೊ ಏನ್ ಕಾನ್ಸರ್ ಆಗ್ತಾ ಹೋಗುತ್ತೆ? ಆನಂದಕ್ಕಾಗಿ ಪಠ್ಯವನ್ನ ಓದುವುದು. ಮುಖ್ಯವಾಗಿ ಆನಂದಕ್ಕಾಗಿರ್ಬೋದು, ಸಾಮಾನ್ಯ ತಿಳುವಳಿಕೆಗಾಗಿರ್ಬೋದು, ಓದಿನ ಅರಿವನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ನಾವೇನ್ ಮಾಡ್ತೀವಿ? ಹೆಚ್ಚಿದಾಗಿ ಓದ್ತಾ ಹೋಗ್ತೀವಿ. ಸೊ ಅದನ್ನ ನಾವೇನ್ ಕರಿತೀವಿ? ವಿಶಾಲ ಓದು, ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಕರಿತಾ ಹೋಗ್ತೀವಿ. ಎಸ್ಸಿನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ 135ನೇ ಪ್ರಶ್ನೆ ಎಲ್ಲಿದೆ? 137. ಓಕೆ. ಅಧ್ಯಾಪಿಕೆಯು ಲೇಹ್ ಪ್ರದೇಶದ ಬಗ್ಗೆ, ಸೊ ಜಮ್ಮು ಕಾಶ್ಮೀರದಂತ ಲೇಹ್ ಪ್ರದೇಶದ ಬಗ್ಗೆ ಒಂದು ಅಧ್ಯಯನ ಪ್ರಾರಂಭಿಸುತ್ತಾಳೆ. ಪ್ರಾರಂಭಕ್ಕೆ ಮುನ್ನ ಈ ಪ್ರಸಿದ್ಧ ಸ್ಥಳದ ಬಗ್ಗೆ ಒಂದು ಡ್ರಾಯಿಂಗ್ ಅನ್ನು ಕಪ್ಪು ಹಲಗೆ ಮೇಲೆ ಬರೆಯುತ್ತಾಳೆ. ನೋಡಿ, ಈ ರೀತಿಯಾಗಿ ಬರೆದಿದ್ದಾರೆ. ಲೇಹ್ ಎನ್ನುವಂಥದ್ದು ಇಲ್ಲೇನಿದೆ, ಅದು ಆಹಾರ ಮತ್ತು ಅದರ ಸಂಸ್ಕೃತಿ, ಅದರ ಭಾಷೆ, ಪ್ರಸಿದ್ಧ ಸ್ಥಳ, ವಾತಾವರಣ. ಸೊ ಈ ರೀತಿಯಾಗಿ ಬರ್ದಿದ್ದಾರೆ. ಹಾಗಾದ್ರೆ ಶಿಕ್ಷಕಿ ಬರೆದಿರುವಂತ ಈ ಚಿತ್ರ ಏನಾಗಿದೆ ಅಂತ ಕೇಳಿದರೆ, ಈ ಚಿತ್ರ ಒಂದು ರಾಜ್ಯ ನಕ್ಷೆನ, ಸ್ಟೇಟ್ ಮ್ಯಾಪ, ತಾತ್ವಿಕ ನಕ್ಷೆ ಕಾನ್ಸೆಪ್ಟ್ ಮ್ಯಾಪ, ಆಶಯದ ನಕ್ಷೆ ಆಗಿದೆ, ಏನು ಥೆಮ್ಯಾಟಿಕ್ ಮ್ಯಾಪ, ನಕ್ಷೆ ನಕಾಶೆಯ ಸಾಧನವಾಗಿದೆ ಅಂತ ಕೇಳಿದರೆ. ಸೊ ಇದೇನಾಗ್ತಾ ಹೋಗುತ್ತೆ, ಇದೊಂದು ತಾತ್ವಿಕ ನಕ್ಷೆ, ಕಾನ್ಸೆಪ್ಟ್ ಮ್ಯಾಪಿಂಗ್ ಅಂತ ಕರಿತೀವಿ. ಕಾನ್ಸೆಪ್ಟ್ ಅನ್ನ ಸಂಪೂರ್ಣವಾಗಿ ಎಲ್ಲವನ್ನು ಬರೆಯೋದಕ್ಕಿಂತ ಆ ಪಾಠದಲ್ಲಿ, ಈಗ ಲೇಹ್ ಎನ್ನುವಂತ ಪಾಠದಲ್ಲಿ ನಮಗೆ ಬರುವಂತದ್ದು ಅಲ್ಲಿನ ಆಹಾರ ಮತ್ತು ಸಂಸ್ಕೃತಿ, ಭಾಷೆ, ವಾತಾವರಣ, ಪ್ರಸಿದ್ಧ ಸ್ಥಳಗಳ್ಯಾವಿದಾವೆ ಅಂತ. ಸೊ ಇಷ್ಟು ನಾವು ಕಾನ್ಸೆಪ್ಟ್ ಮ್ಯಾಪ್ ಹಾಕೊಟ್ಟಿದೀವಿ ಅಂತಂದ್ರೆ ಮಗು ನೆಕ್ಸ್ಟ್ ಟೈಮ್ ಬಂದಾಗ ಕಾನ್ಸೆಪ್ಟ್ ಮ್ಯಾಪ್ ನೋಡಿದ ತಕ್ಷಣ ಅದಕ್ಕೆ ಗೊತ್ತಾಗುತ್ತೆ ಈ ಚಾಪ್ಟರ್ ಅಲ್ಲಿ ಇಷ್ಟೇ ಕಾನ್ಸೆಪ್ಟ್ಸ್ ಇರೋದು, ಸೊ ಇಷ್ಟನ್ನೇ ನಾನು ಓದ್ತಾ ಹೋಗ್ಬೇಕು ಎನ್ನುವಂಥದ್ದು ಅದಕ್ಕೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸೊ ಶಿಕ್ಷಕಿಯು ಪಾಠ ಪ್ರಾರಂಭಿಸಬೇಕಾದ್ರೆ ಈ ಒಂದು ನಕ್ಷೆಯನ್ನು ಹಾಕಿದ್ದಾರೆ ಅಂತಂದ್ರೆ ಸೊ ಇದೇನ್ ಮಾಡ್ತದೆ, ಚಿತ್ರವು ಒಂದು ಕೇಂದ್ರದಿಂದ, ಸೊ ಕೇಂದ್ರ ಆಶಯ, ಇಲ್ಲಿ ಕೇಂದ್ರ ಯಾವುದು, ಕೇಂದ್ರ ಎನ್ನುವಂಥದ್ದು ಲೇಹ್, ಲೇಹ್ನಿಂದ ವಿವಿಧ ವಿಷಯಗಳಿಗೆ ಹೇಗೆ ಸಂಬಂಧಪಟ್ಟಿದೆ ಎನ್ನುವಂಥದ್ದು ನಮಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಯಾವುದು, ಕಾನ್ಸೆಪ್ಟ್ ಮ್ಯಾಪ್ ಎನ್ನುವಂಥದ್ದು. ಸೊ ಅದರಿಂದ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್ನ ಮುಂದಿನ ಪ್ರಶ್ನೆ, ಒಂದು ಬರವಣಿಗೆಯ ಭಾಗವನ್ನ ನೋಡಿ, ಬರವಣಿಗೆಗೆ ಸಂಬಂಧಿಸಿದ ಮಾಹಿತಿ ಇದಾಗಿದೆ. ಒಂದು ಬರವಣಿಗೆಯ ಭಾಗವನ್ನ ವಿದ್ಯಾರ್ಥಿಗಳು ಪರಿಣಾಮಕಾರಿಯಾಗಿ ಬರೆಯಲು ಯಾವಾಗ ಕಲಿಯುತ್ತಾರೆ, ಯಾವಾಗ ಕಲಿತಾರೆ, ಯಾವಾಗ ಬರೆಯೋದನ್ನ ಎಫೆಕ್ಟಿವ್ ಆಗಿ ಬರೆಯೋದಕ್ಕೆ ಯಾವಾಗ ಕಲಿತಾ ಹೋಗ್ತಾರೆ ಅಂತ ಕೇಳ್ತಾ ಇರುವಂತದ್ದು. ಯಾವಾಗ ಕಲಿತಾ ಹೋಗ್ತಾರೆ? ಶಿಕ್ಷಕಿಯು ವಿದ್ಯಾರ್ಥಿಗಳಿಗೆ ನೇರವಾಗಿ ಹೇಳಿದಾಗ, ನೇರವಾಗಿ ಮೀನ್ಸ್ ಡಿಕ್ಟೇಷನ್ ಹೇಳಿದಾಗ, ಉಕ್ತ ಲೇಖನವನ್ನು ಹೇಳಿದಾಗ ಅವರು ಪರಿಣಾಮಕಾರಿ ಬರೆಯಕ್ಕೆ ಕಲಿತಾರ. ಬರವಣಿಗೆಯ ಭಾಗವು ಮಕ್ಕಳ ಇಚ್ಛೆ ಹಾಗೂ ಅರ್ಥಪೂರ್ಣವಾಗುವಂತೆ ಪ್ರಸ್ತುತವಿದ್ದಾಗಲ, ಬರವಣಿಗೆಯು ಶಿಕ್ಷಕಿಯ ಇಚ್ಛೆ ಮತ್ತು ಸಂಸ್ಕೃತಿಗೆ ಅನುಗುಣವಾಗಿದ್ದಾಗಲ, ಅಥವಾ ಮಾತನಾಡಿದ ಧ್ವನಿ ಮತ್ತು ಅದರ ಬರವಣಿಗೆಯ ರೂಪದ ನಡುವೆ ಸಂಬಂಧವಿದ್ದಾಗ ಅಂತ ಕೇಳಿದ್ದಾರೆ. ಸೊ ಯಾವಾಗ ಆಗ್ತಾ ಹೋಗುತ್ತೆ? ಸೊ ನೇರವಾಗಿ ಆಪ್ಷನ್ ನೋಡ್ತಾ ಹೋಗ್ಬೋದು. ಶಿಕ್ಷಕಿಯು ವಿದ್ಯಾರ್ಥಿಗಳಿಗೆ ನೇರವಾಗಿ ಹೇಳಿದಾಗ ಏನಾಗ್ತಾ ಹೋಗುತ್ತೆ, ಅವರು ಪರಿಣಾಮಕಾರಿಯಾಗಿ ಬರೆಯೋದಿಲ್ಲ. ಸೊ ಅವ್ರಿಗೆ ಏನು ಗೊತ್ತಿರುತ್ತೋ ಅದನ್ನ ಮಾತ್ರ ತಿಳಿಸ್ಕೊಡ್ತಾ ಹೋಗ್ತಾರೆ. ಓಕೆನಾ? ಸೊ ಇದು ನಮ್ಗೆ ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಬರವಣಿಗೆಯ ಭಾಗವು ಮಕ್ಕಳ ಇಚ್ಛೆ ಹಾಗೂ ಅರ್ಥಪೂರ್ಣವಾಗುವಂತೆ ಇದ್ದಾಗ, ಎಸ್ ಮಕ್ಕಳಿಗೆ ಒಂದು ಕತೆ ಬರೀಬೇಕು ಅಥವಾ ಒಂದು ಪದ್ಯವನ್ನ ಬರೀಬೇಕು ಅಂತಂದ್ರೆ, ಒಂದು ಕವನವನ್ನ ಬರೀಬೇಕು ಅಂತಂದ್ರೆ ಅವ್ರಿಗೆ ಇಷ್ಟ ಆಗೋ ರೀತಿಯಾಗಿ ಅವರು ಅರ್ಥಪೂರ್ಣವಾಗುವಂತೆ ಪ್ರಸ್ತುತಪಡಿಸಿದಾಗ ಏನಾಗುತ್ತೆ, ಅವರು ಪರಿಣಾಮಕಾರಿಯಾಗಿ ಬರಿತಾ ಹೋಗ್ತಾರೆ, ಅವರದೇ ಒಂದು ಸೃಜನಶೀಲತೆಯನ್ನ ಬರೀತಾ ಹೋಗ್ತಾರೆ. ಸೊ ಆಪ್ಷನ್ 2 ಸರಿ ಇದೆ. ಆಪ್ಷನ್ 3 ಏನಿದೆ, ಇದು ಬರವಣಿಗೆಯು ಶಿಕ್ಷಕಿಯ ಇಚ್ಛೆ ಅಂತ ಇದೆ. ಸೊ ಇದು ಕಂಪ್ಲೀಟ್ಲಿ ರಾಂಗ್. ಸೊ ಯಾವಾಗ ಅದು ಮಗುವಿನ ಇಚ್ಛೆ ಆಗಿರಬೇಕು. ಮಾತನಾಡಿದ ಧ್ವನಿ ಮತ್ತು ಅದರ ಬರವಣಿಗೆ ರೂಪದ ನಡುವೆ ಸಂಬಂಧವಿದ್ದಾಗ ಅಂತ ಇದೆ. ಮಾತನಾಡಿದ ಧ್ವನಿಗೂ ಮತ್ತೆ ಬರವಣಿಗೆ ರೂಪದ ನಡುವಿನ ಸಂಬಂಧವಿದ್ದಾಗ ಎನ್ನುವಂಥದ್ದು ಸೊ ಅದು ಕೇವಲ ಬರವಣಿಗೆಗೆ ಸಂಬಂಧಪಡ್ತಾ ಹೋಗುತ್ತೆ ಅಷ್ಟೇ. ಪರಿಣಾಮಕಾರಿಯಾಗಿ ಬರೆಯಲು ಯಾವಾಗ ಆಗ್ತಾ ಹೋಗುತ್ತೆ, ಮಗು ಪರಿಣಾಮಕಾರಿಯಾಗಿ ಸೃಜನಶೀಲತೆಯಿಂದ ಯಾವಾಗ ಬರೀತಾ ಹೋಗುತ್ತೆ, ಅದು ಮಕ್ಕಳ ಇಚ್ಛೆ ರೂಪದಲ್ಲಿರಬೇಕು ಹಾಗೂ ಅರ್ಥಪೂರ್ಣವಾಗುವಂತೆ ಪ್ರಸ್ತುತಪಡಿಸುವಾಗ. ಸೊ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್ ನ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸಿದ್ಧ ಪದಾರ್ಥ ವಿಧಾನ ಕುರಿತು ನಿಜವಾದುದಲ್ಲ? ಈ ಕೆಳಗಿನವುಗಳಲ್ಲಿ ಯಾವುದು ಸಿದ್ಧ ಪದಾರ್ಥ ವಿಧಾನ ಮೀನ್ಸ್ ಪ್ರಾಡಕ್ಟ್ ಅಪ್ರೋಚ್. ನೋಡಿ, ಇದು ಟ್ರಾನ್ಸ್ಲೇಟ್ ವರ್ಡ್, ಇದು ಇಂಗ್ಲಿಷ್ ಅಲ್ಲಿ ನಾವು ಪ್ರಾಡಕ್ಟ್ ಅಪ್ರೋಚ್ ಅಂತ ಕರಿತೀವಿ ಡೈರೆಕ್ಟ್ ಆಗಿ, ಕನ್ನಡದಲ್ಲಿ ಸಿದ್ಧ ಪದಾರ್ಥ ವಿಧಾನ ಅಂತ ನಮಗೆ ಟ್ರಾನ್ಸ್ಲೇಟ್ ಮಾಡಿ ಕೊಟ್ಟಿದ್ದಾರೆ. ಏನ್ ಯಾವುದು ನಿಜವಾದುದಲ್ಲ ಅಂತ ಕೇಳಿರೋದು ಅಲ್ಲ, ಯಾವಂದ್ರೆ ಇದ್ರಲ್ಲಿ 3 ಸರಿಯಾಗಿದೆ, ಒಂದು ತಪ್ಪಾಗಿದೆ ಎನ್ನುವಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ, ಸೊ ಒಂದೊಂದೇ ನೋಡ್ತಾ ಹೋಗೋಣ.
ಬಹಳವಾಗಿ ಶಿಕ್ಷಕ ಕೇಂದ್ರಿತವಾಗಿದ್ದಾಗ ಅಂತ ಕೇಳಿದರೆ, ಸೊ ಯಾವುದು ನಿಜವಾದದ್ದಲ್ಲ ಅಂತ ಕೇಳಿದ್ರಿಂದ ಸೊ ಬಹಳ ಶಿಕ್ಷಕ ಕೇಂದ್ರಿತವಾಗಿದ್ದಾಗ, ಸೊ ಇದು ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಓಕೆನಾ? ಸೊ ವರ್ತನಾ ಮಾದರಿಯ ಮೇಲೆ ಆಧಾರಿತವಾಗಿದ್ದಾಗ, ಸೊ ಯಾವುದು ಸಿದ್ಧ ಪದಾರ್ಥ ವಿಧಾನದ ಕುರಿತು ನಿಜವಾದದ್ದಲ್ಲ ಅಂತಂದ್ರೆ ಇದು ಯಾವ್ದ್ರ ಮೇಲೆ ಆಧಾರವಾಗಿರುತ್ತೆ? ವರ್ತನಾ ಮಾದರಿಯ ಮೇಲೆ ಆಧಾರವಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಬಿಹೇವಿಯರಿಸ್ಟ್ ಮಾಡಲ್ ಮೇಲೆ, ಇದಕ್ಕೂ ಬಿಹೇವಿಯರಿಸ್ಟ್ ಮಾಡಲ್ಗೂ ಯಾವುದೇ ಸಂಬಂಧವಿಲ್ಲ. ಮತ್ತೆ ಸಿದ್ಧ ಪದಾರ್ಥದ ವಿಧಾನ ಸಿದ್ಧ ವಸ್ತುವಿನ ಮೇಲೆ ಕೇಂದ್ರೀಕರಿಸಿದಾಗ ಅಂತ ಇದೆ. ಸೊ ಇದು ರಾಂಗ್ ಆಗುತ್ತೆ. ಸೊ ಇದೇನಾಗುತ್ತೆ? ವಿಚಾರಗಳ ಉತ್ಪಾದನೆ ಮತ್ತು ಸೃಜನಶೀಲತೆ ಮೇಲೆ ಕೇಂದ್ರೀಕರಿಸಿದಾಗ, ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸಿದ್ಧ ಪದಾರ್ಥ ವಿಧಾನ ಅಂತಂದ್ರೆ ಏನು, ಅದ್ರಲ್ಲಿ ಏನಾಗುತ್ತೆ? ಸೊ ಪ್ರಾಡಕ್ಟ್ ಅಪ್ರೋಚ್ ಅಂತಂದ್ರೆ ಏನು? ಈ ಪ್ರಾಡಕ್ಟ್ ಅಪ್ರೋಚ್ ಅಲ್ಲಿ ಏನ್ ಮಾಡ್ತಾ ಹೋಗ್ತಾರೆ ಅಂತಂದ್ರೆ ಅಂತಿಮ ಉತ್ಪನ್ನ ಮೀನ್ಸ್ ಈಗ ಫಾರ್ ಎಕ್ಸಾಂಪಲ್ ಮಗು ಇದೆ ಅಂತಂದ್ರೆ ಮಗುವಿನ ಫಲಿತಾಂಶ ನಮಗೆ ಕೊನೆ ಬರುವಂತದ್ದು ಅದೇ ಅಲ್ವಾ, ಫಲಿತಾಂಶ ಕೊನೆಗೆ ಮಗುವಿನ ಫಲಿತಾಂಶದ ಮೇಲೆ ಹೆಚ್ಚು ಗಮನ ಹರಿಸ್ತಾ ಹೋಗ್ತಾರೆ. ಇದು ಸಾಮಾನ್ಯವಾಗಿ ಟೀಚರ್ ಸೆಂಟರ್ಡ್ ಆಗ್ತಾ ಹೋಗುತ್ತೆ, ಶಿಕ್ಷಕ ಕೇಂದ್ರಿತವಾಗಿರುತ್ತೆ. ಸೊ ಇದು ಸರಿ, ಇದು ನಿಜವಾದುದು ಅಲ್ಲ. ಓಕೆನಾ? ಸೊ ಇದು ಸಾಮಾನ್ಯವಾಗಿ ಟೀಚರ್ ಸೆಂಟರ್ಡ್ ಆಗಿರುತ್ತೆ. ಸೊ ಟೀಚರ್ಸ್ ಏನ್ ಮಾಡ್ತಾರೆ, ಹೆಚ್ಚಿನ ಫಲಿತಾಂಶ ಬರೋದಕ್ಕೆ ಪ್ರಯತ್ನ ಪಡ್ತಾ ಹೋಗ್ತಾರೆ. ಇದು ವರ್ತನಾ ಮಾದರಿತೆ ಮೇಲೆ ಆಧಾರಿತವಾಗಿರುತ್ತೆ. ಸೊ ಇಲ್ಲ ನಾನು ಯಾಕೆ ರಾಂಗ್ ಹಾಕಿದೀನಿ ಅಂತಂದ್ರೆ ನಿಜವಾದುದಲ್ಲ ಅಂತ ಕೇಳಿರೋದ್ರಿಂದ ನಾನು ಇಲ್ಲಿ ರಾಂಗ್ ಹಾಕಿರುವಂತದ್ದು. ಓಕೆನಾ? ಇದು ವರ್ತನಾ ಮಾದರಿ ಮೇಲೆ ಆಧಾರಿತವಾಗಿರುತ್ತೆ. ಸಿದ್ಧ ವಸ್ತುವಿನ ಮೇಲೆ ಕೇಂದ್ರೀಕರಿಸಿದಾಗ, ಸಿದ್ಧ ವಸ್ತುವಿನ ಮೇಲೆ ಕೇಂದ್ರೀಕರಿಸುತ್ತದೆ ಮೀನ್ಸ್ ಈಗ ಮಗು ರೆಡಿ ಇದ್ರೆ ಮಗುವಿನ ಮೇಲೆ ನಾವು ಹೆಚ್ಚಾಗಿ ಕೇಂದ್ರೀಕರಿಸ್ತಾ ಹೋಗ್ತೀವಿ. ಆದ್ರೆ ಇಲ್ಲಿ ಏನಿದೆ, ವಿಚಾರಗಳ ಉತ್ಪಾದನೆ ಮತ್ತು ಸೃಜನಶೀಲತೆ ಮೇಲೆ ಕೇಂದ್ರೀಕರಿಸಿದಾಗ ಅನ್ನೋದು ಇದು ಪ್ರೋಸೆಸ್ ಅಪ್ರೋಚ್. ನೋಡಿ, ನಮ್ಗೆ ಎರಡು ಅಪ್ರೋಚ್ ಬರುತ್ತೆ, ಒಂದು ಪ್ರಾಡಕ್ಟ್ ಅಪ್ರೋಚ್ ಮತ್ತೆ ಪ್ರೊಸೆಸ್ ಅಪ್ರೋಚ್. ಸೊ ಈ ಪಾಯಿಂಟ್ ಬರುವಂತದ್ದು ಪ್ರೊಸೆಸ್ ಅಪ್ರೋಚ್ಗೆ, ಸೊ ಪ್ರಾಡಕ್ಟ್ ಅಪ್ರೋಚ್ಗೆ ಬರುವಂತದ್ದು ಈ ಮೂರು. ಸೊ ಈ ಮೂರು ಪ್ರಾಡಕ್ಟ್ ಅಪ್ರೋಚ್ಗೆ ಸರಿಯಾಗಿರುವಂತದ್ದು. ಯಾವ ಪ್ರಾಡಕ್ಟ್ ಅಪ್ರೋಚ್ ಅಲ್ಲಿ ಅದು ಶಿಕ್ಷಕ ಕೇಂದ್ರಿತವಾಗಿರುತ್ತೆ. ಶಿಕ್ಷಕ ಕೇಂದ್ರ ನಾನು ಈಗಲೇ ಹೇಳಿದೆ, ಪ್ರಾಡಕ್ಟ್ ಅಪ್ರೋಚ್ ಅಂದ್ರೆ ಬರೀ ಫಲಿತಾಂಶದ ಮೇಲೆ ಮಾತ್ರ ಅವರು ಗಮನ ಹರಿಸ್ತಾರೆ. ಫಲಿತಾಂಶದ ಮೇಲೆ ಮಾತ್ರ ಗಮನ ಹರಿಸ್ತಾ ಇದ್ದಾರೆ ಅಂತಂದ್ರೆ ಏನರ್ಥ, ಅದು ಮಗು ಅದು ಶಿಕ್ಷಕ ಕೇಂದ್ರಿತವಾಗಿರುತ್ತೆ. ಮಗು ಯಾವಾಗ ಸಿದ್ಧವಾಗಿರುತ್ತೋ ಅದನ್ನ ಕಲಿಸ್ತಾ ಹೋಗ್ತಾರೆ. ಮತ್ತೆ ವರ್ತನಾ ಮಾದರಿಯ ಮೇಲೆ ಆಧಾರವಾಗಿರುತ್ತದೆ. ಮಗುವಿನ ವರ್ತನೆ ಮೇಲೆ ಸಹ ಇದು ಆಧಾರ ಆಗಿರುತ್ತೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಪ್ರಕ್ರಿಯಾ ವಿಧಾನಕ್ಕೆ ಸಂಬಂಧಿಸಿದಂತೆ ಪ್ರೊಸೆಸ್ ಅಪ್ರೋಚ್. ಓಕೆ, ಈಗ ನಮ್ಗೆ ಮತ್ತೆ ಪ್ರೊಸೆಸ್ ಅಪ್ರೋಚ್ ಬಂತು ನೋಡಿ. ಈಗ ಇಲ್ಲಿ ಶಿಕ್ಷಕಿಯು ಬರೆಯುವ ಕೆಲಸವನ್ನ ಪ್ರಾರಂಭಿಸಿದಾಗ ಕೆಳಗಿನವುಗಳಲ್ಲಿ ಯಾವುದನ್ನ ಬಳಸಬಾರದು? ಯಾವ ವಿಧಾನಕ್ಕೆ ಸಂಬಂಧಿಸಿದಂತೆ? ಪ್ರಕ್ರಿಯಾ ವಿಧಾನಕ್ಕೆ ಸಂಬಂಧಿಸಿದಂತೆ ಯಾವುದನ್ನ ಬಳಸಬಾರದು ಅಂತ ಕೇಳಿದ್ದಾರೆ. ಯಾವಾಗ? ಬರೆಯುವಾಗ ಏನ್ ಮಾಡಬಾರದು? ವಿಚಾರ ಮಂಥನ ಮಾಡುವಂಥದ್ದು, ಟಿಪ್ಪಣಿಗಳನ್ನ ಹೇಳುವುದು, ಕಚ್ಚಾ ಬರಹ ಮಾಡುವುದು, ಕರಡು ತಿದ್ದುವಿಕೆ ಅಂತ ಇದೆ. ಸೊ ವಿಚಾರ ಮಂಥನಗಳನ್ನ ಮಾಡುವಂಥದ್ದು ಅಂತಂದ್ರೆ ಸೊ ಅವ್ರಿಗೆ ಏನಾದ್ರು ವಿಷಯಗಳನ್ನ ತಿಳಿಸ್ಕೊಳ್ಳುವಂಥದ್ದು. ಸೊ ವಿಷಯಗಳನ್ನ ತಿಳಿಸ್ಕೊಡ್ಬೇಕಾದ್ರೆ ಏನಾಗ್ತಾ ಹೋಗುತ್ತೆ, ವಿಷಯ ತಿಳಿಸ್ಕೊಡ್ಬೇಕಾದ್ರೆ ಶಿಕ್ಷಕರು ಬರೆಯುವಂತ ಕೆಲಸವನ್ನ ಪ್ರಾರಂಭಿಸಬಹುದು. ಸೊ ನಮ್ಮ ಮಕ್ಕಳಿಗೆ ಏನಾದ್ರು ಹೇಳ್ತಿರ್ತೀವಿ, ಹೇಳಿದ್ದಾಗಿ ಅವ್ರಿಗೆ ಏನಾದ್ರು ಡಿಸ್ಕಷನ್ ಮಾಡಿ ಅಂತ ಕೇಳಿದಾಗ ಡಿಸ್ಕಷನ್ ಮಾಡಿ ಶಿಕ್ಷಕರು ಬರೆಯೋದನ್ನ ಪ್ರಾರಂಭಿಸಿದಾಗ ಏನ್ ಮಾಡ್ತಾ ಹೋಗುತ್ತೆ, ಸೊ ಶಿಕ್ಷಕರು ಅದ್ರ ಜೊತೆಗೆ ಬರಿತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಮಗು ಒಂದು ವಿಚಾರವನ್ನ ಮಕ್ಕಳಿಗೆ ಕೊಟ್ಟಿದ್ದಾರೆ, ಮಕ್ಕಳು ಏನ್ ಮಾಡ್ತಾರೆ, ಅದನ್ನ ಡಿಸ್ಕಷನ್ ಮಾಡ್ತಿರ್ತಾರೆ. ಒಂದು ಮಗು ಎದ್ದು ನಿಂತ್ಕೊಂಡು ಹೇಳುತ್ತೆ ಇದು ಸರಿಯಾಗಿದೆ ಅಂತ. ಶಿಕ್ಷಕ ಏನ್ ಮಾಡ್ತಾರೆ, ಬೋರ್ಡ್ ಮೇಲೆ ಬರೀತಾರೆ, ಓಕೆ ಇದು ಕರೆಕ್ಟ್ ಆಗಿದೆ ಅಂತ. ಸೊ ಅಂದ್ರೆ ಇದು ಸರಿಯಾಗಿದೆ.
ವಿಚಾರ ಮಂಥನ ಮಾಡುವಂಥದ್ದು ಬಳಸಬೇಕು, ಬಳಸಬಾರದು ಅಂತ ಇರುವಂತದ್ದು ಅಲ್ಲಿ ಬಳಸಬೇಕು, ವಿಚಾರ ಮಂಥನ ಮಾಡುವಂಥದ್ದು. ಟಿಪ್ಪಣಿಗಳನ್ನ ಹೇಳುವುದು ಅಂತ ಇದೆ ನೋಡಿ. ಟಿಪ್ಪಣಿಗಳನ್ನ ಹೇಳ್ತಿರ್ಬೇಕಾದ್ರೆ ಶಿಕ್ಷಕಿಯು ಬರೆಯುವಂಥದ್ದು ಉತ್ತಮ ಉತ್ತಮ ಕೆಲಸ ಅಲ್ಲ. ಏನು ಉತ್ತಮ, ಅವರು ಟಿಪ್ಪಣಿಗಳನ್ನ ಹೇಳುವಾಗ ಬರೆಯಲಿಕ್ಕೆ ಹೋಗ್ಬಾರ್ದು. ಸೊ ಏನಾಗ್ತಾ ಹೋಗುತ್ತೆ, ಬರವಣಿಗೆ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಹೋಗ್ತಾರೆ, ಅವರು ಬರೆಯುವಂಥದ್ದು ಸ್ವಲ್ಪ ನಿಧಾನ, ಜೊತೆಗೆ ಏನರ್ಥ ಹೋಗುತ್ತೆ, ಅವರನ್ನ ಸ್ವತಂತ್ರವಾಗಿ ಆಲೋಚಿಸಿ ತಮ್ಮ ಕಲ್ಪನೆಗಳನ್ನ ರೂಪಿಸ್ಕೊಂಡು ಏನ್ ಮಾಡ್ತಾ ಇರ್ತಾರೆ, ಬರವಣಿಗೆ ಆಗ್ತಾ ಹೋಗ್ತಾರೆ. ಅದನ್ನ ತಿದ್ದಿ ಏನೋ ಒಂದು ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಅವ್ರು ಕೇಳಿರುವಂತದ್ದು ಪ್ರೊಸೆಸ್ ಅಪ್ರೋಚ್ ಅಲ್ಲಿ ಏನ್ ಮಾಡ್ತಾ ಇರ್ತಾರೆ, ಬರೆಯುವ ಕೆಲಸ ಅಂತಂದ್ರೆ ಮಕ್ಕಳೇ ಇಲ್ಲಿ ಸ್ವಂತವಾಗಿ ಬರಿತಾ ಇರ್ತಾರೆ. ಬರೀತಿರ್ಬೇಕಾದ್ರೆ ನಾವಲ್ಲಿ ಏನ್ ಹೇಳ್ತೀವಿ, ಸೊ ಟಿಪ್ಪಣಿಗಳನ್ನ ಹೇಳುವಂಥದ್ದು ಏನಾಗ್ತಾ ಹೋಗುತ್ತೆ, ಟಿಪ್ಪಣಿಗಳನ್ನ ಹೇಳಿದಾಗ ಬರೆಯುವ ಕೆಲಸನ ಪ್ರಾರಂಭ ಮಾಡ್ಬಿಟ್ರೆ ಶಿಕ್ಷಕ ಬೋರ್ಡ್ ಮೇಲೆ ಮಕ್ಕಳಿಗೆ ಎರಡು ಕನ್ಫ್ಯೂಷನ್ ಆಗ್ಬಿಡುತ್ತೆ. ಸೊ ಓಕೆನಾ, ಸೊ ಇದು ಏನಾಗುತ್ತೆ, ಸೊ ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ನೆಕ್ಸ್ಟ್ ಕಚ್ಚಾ ಬರಹವನ್ನ ಮಾಡುವಂಥದ್ದು. ಎಸ್, ಕಚ್ಚಾ ಬರಹ ಮಾಡುವಂಥದ್ದಾಗಿರ್ಲಿ, ಅದನ್ನ ತಿದ್ದುವಿಕೆ ಮಾಡೋದಾಗಿರ್ಲಿ, ಇವೆಲ್ಲವೂ ಸಹ ಏನ್ ಮಾಡ್ತವೆ, ಓಕೆ, ಟಿಪ್ಪಣಿಗಳನ್ನ ಹೇಳುವಂಥದ್ದು. ಸೊ ಕಚ್ಚಾ ಬರಹವನ್ನ ಮಾಡುವಂಥದ್ದಾಗಿರ್ಲಿ, ಮತ್ತೆ ಕರಡು ತಿದ್ದುವಿಕೆಯನ್ನ ಮಾಡೋದಾಗಿರ್ಲಿ, ಸೊ ಇದನ್ನ ನಾವು ಆ ಒಂದು ತರಗತಿಯಲ್ಲಿ ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ಬೋರ್ಡ್ ಮೇಲೆ ಬರಿತಾ ಇದೀವಿ ಅಂತಂದ್ರೆ, ಬೋರ್ಡ್ ಮೇಲೆ ಬರಿತಾ ಇದೀವಿ, ಅದನ್ನ ತಿದ್ದಿ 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 ಬರಿತಾ ಇದೀವಿ, ರಬ್ ಮಾಡಿ ರಬ್ ಮಾಡಿ ರಬ್ ಮಾಡಿ ಬರಿತಾ ಇದೀವಿ ಅಂತಂದ್ರೆ ಮಗುವಿಗೂ ಗೊಂದಲ ಆಗುತ್ತೆ. ಸೊ ಇಲ್ಲಿ ಬಳಸಬಾರದು ಅಂತ ಕೇಳಿದ್ರೆ ಇದು ಸಹ ಅದಕ್ಕೆ ಸಂಬಂಧ ಸರಿಯಾಗುತ್ತೆ. ಸೊ ಇಲ್ಲಿ ಯಾವ್ದಾಗುತ್ತೆ, ಬಳಸಬಾರದು ಅಂತ ಕೇಳಿದ್ರಿಂದ ಟಿಪ್ಪಣಿಗಳನ್ನ ಹೇಳುವಂತದ್ದು, ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ. ಸೊ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬರೆಯೋ ಕೆಲಸವನ್ನ ಬಳಸಬಾರದು, ಯಾವ್ದನ್ನ ಬಳಸಬಾರದು ಅಂತ ಕೇಳಿದರೆ ಟಿಪ್ಪಣಿಗಳನ್ನ ಹೇಳೋದನ್ನ ಬಳಸಬಾರದು ಅಷ್ಟೇ. ಸೊ ಟಿಪ್ಪಣಿಗಳನ್ನ ಹೇಳಿದಾಗ ಏನಾಗುತ್ತೆ, ಮಗುವಿಗೆ ಅದು ಸೃಜನಶೀಲತೆ ಹೋಗ್ಬಿಡುತ್ತೆ. ಸೊ ಅದು ನೀವು ಟಿಪ್ಪಣಿಗಳು ಹೇಳ್ತಾ ಇದ್ರೆ ಬರೀ ನೋಟ್ಸ್ ಬರ್ಕೊಳಂಗ್ ಬರ್ಕೊಳ್ತಾ ಇರುತ್ತೆ ಅಷ್ಟೇ. ಅದರಿಂದ ಸೊ ಟಿಪ್ಪಣಿಗಳನ್ನ ಹೇಳುವಂತದನ್ನ ಕಡಿಮೆ ಮಾಡ್ಬೇಕು. ನೆಕ್ಸ್ಟ್, ಪಾತ್ರದ ಆಟವು ಮೀನ್ಸ್ ರೋಲ್ ಪ್ಲೇ ಭಾಷಾ ತರಗತಿಯ ಅನಿವಾರ್ಯ ಅಂಗವಾಗಬೇಕು ಏಕೆಂದರೆ ಅಂತ ಕೇಳಿದ್ದಾರೆ. ರೋಲ್ ಪ್ಲೇ ಮೀನ್ಸ್ ನಾಟಕಾಭಿನಯ ಆಗಿರ್ಬೋದು, ಪಾತ್ರಗಳನ್ನ ಮಾಡುವಂತದ್ದಾಗಿರ್ಬೋದು. ಭಾಷಾ ತರಗತಿಯ ಅನಿವಾರ್ಯ ಅಂಗವಾಗಬೇಕು ಏಕೆಂದರೆ ಅದು ವಿದ್ಯಾರ್ಥಿಗಳಿಗೆ ಸ್ವತಂತ್ರವಾಗಿ ಹರಟೆ ಹೊಡೆಯಲು ಅವಕಾಶ ಮಾಡಿಕೊಡುತ್ತೆ, ಅದು ತರಗತಿಯ ನಿರ್ವಹಣೆ ಪರಿಣಾಮಕಾರಿ ಉಪಾಯವಾಗಿದೆ, ಅದು ವಿದ್ಯಾರ್ಥಿಗಳಿಗೆ ಕಥೆಯನ್ನು ನೆನಪಿನಲ್ಲಿರುವಂತೆ ಮಾಡುತ್ತದೆ, ಅದು ಅರ್ಥಪೂರ್ಣವಾದ ಭಾಷಾ ವಾಕ್ ಕೆಲಸದಲ್ಲಿ ವಿದ್ಯಾರ್ಥಿಗಳನ್ನು ತೊಡಗುವಂತೆ ಮಾಡುತ್ತದೆ. ನೀವು ಈಸಿಯಾಗಿ ನಿಮ್ಗೆ ನೋಡಿದ ತಕ್ಷಣ, ಈಗ ಆಪ್ಷನ್ಸ್ ಹೋದ ತಕ್ಷಣ ನಿಮ್ಗೆ ಅರ್ಥ ಆಗಿರುತ್ತೆ. ಅದು ವಿದ್ಯಾರ್ಥಿಗಳಿಗೆ ಸ್ವತಂತ್ರವಾಗಿ ಹರಟೆ ಹೊಡೆಯಲು ಅವಕಾಶ ಕೊಡುತ್ತೆ. ಸೊ ಪಾತ್ರಾಭಿನಯ ಏನಂತಂದ್ರೆ ಹರಟೆ ಹೊಡೆಯಕ್ಕೆ ಅವಕಾಶ ಕೊಡೋದಿಲ್ಲ. ಮತ್ತೆ ಅದು ತರಗತಿಯ ನಿರ್ವಹಣೆಯ ಪರಿಣಾಮಕಾರಿಯಾದ ಉಪಾಯವಾಗಿದೆ. ಇದು ಉಪಾಯ ತಂತ್ರಗಳಲ್ಲ. ಸೊ ಏನಕ್ಕೆ ಉಪಾಯ ಆಗುತ್ತೆ ಪಾತ್ರ ರೋಲ್ ಪ್ಲೇ ಅನ್ನುವಂಥದ್ದು? ಸೊ ಮಗುವಿನ ಭಾಷೆಯ ಬೆಳವಣಿಗೆಯಲ್ಲಿ ಅದು ಹೆಚ್ಚು ಸಹಾಯವನ್ನ ಮಾಡ್ತಾ ಹೋಗುತ್ತೆ, ನೆನಪಿನಲ್ಲಿಡುವಂತೆ ಮಾಡುತ್ತದೆ ಕಥೆಗಳನ್ನ. ಸೊ ಇದು ರಾಂಗ್ ಆಗುತ್ತೆ. ಏನ್ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ, ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಏನಿದೆ, ಅದು ಅರ್ಥಪೂರ್ಣವಾದ ಭಾಷಾ ವಾಕ್ಯಲಸದಲ್ಲಿ ವಿದ್ಯಾರ್ಥಿಗಳನ್ನ ತೊಡಗುವಂತೆ ಮಾಡುತ್ತದೆ. ವಿದ್ಯಾರ್ಥಿಗಳನ್ನು ತೊಡಗುವಂತೆನೂ ಮಾಡುತ್ತದೆ. ಎಲ್ಲಿ? ಭಾಷೆಯ ವಾಕ್ ಕೆಲಸದಲ್ಲಿ. ನೋಡಿ, ಇದು ಟ್ರಾನ್ಸ್ಲೇಟೆಡ್ ಆಗಿರುವಂತದ್ದು. ಭಾಷೆಯಲ್ಲಿ ಮಾತನಾಡುವಂತ ಕೆಲಸದಲ್ಲಿ ಏನ್ ಮಾಡ್ತಾ ಹೋಗುತ್ತೆ, ವಿದ್ಯಾರ್ಥಿಗಳನ್ನ ತೊಡಗಿಸುವಂತೆ ಮಾಡ್ತಾ ಹೋಗುತ್ತೆ. ಯಾವುದು ರೋಲ್ ಪ್ಲೇಗಳೇನಾದ್ರು ನಾಟಕ ಅಭಿನಯಗಳಾಗಿರ್ಬೋದು. ಇನ್ನು ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಯನ್ನ ಯಾವುದೇ ವಿಷಯ ಅಥವಾ ವಸ್ತುವಿನ ಮೇಲೆ ಒಂದು ಚಿಕ್ಕ ಕವನವನ್ನ ಬರೆಯಲು ಹೇಳಿದರೆ ಅವರು ಹೀಗೆ ಯೋಚಿಸುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೃಜನಾತ್ಮಕ ಚಿಂತನೆ, ಸಹಾನುಭೂತಿ ಚಿಂತನೆ, ಅನುಕಂಪಮಯ ಚಿಂತನೆ, ಸಾಂಸ್ಕೃತಿಕ ಚಿಂತನೆ. ವಿದ್ಯಾರ್ಥಿಯನ್ನ ಯಾವುದೇ ಒಂದು ವಿಷಯ ಅಥವಾ ವಸ್ತುವಿನ ಮೇಲೆ ಒಂದು ಚಿಕ್ಕ ಕವನ ಬರೆಯಕ್ಕೆ ಹೇಳ್ತಿದ್ದಾರೆ. ಸೊ ಚಿಕ್ಕ ಕವನ ಬರೀಬೇಕಂದ್ರೆ ಅವ್ರನ್ನೇನ್ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಯೋಚನೆ ಮಾಡ್ತಾರೆ, ಆ ವಸ್ತುವಿನ ಬಗ್ಗೆ ಒಂದೊಂದು ರೀತಿಯಾಗಿ ಚಿಂತನೆ ಮಾಡ್ತಾ ಹೋಗ್ತಾರೆ. ಒಂದೊಂದು ರೀತಿಯಾಗಿ ವಿವಿಧ ರೀತಿಯಾಗಿ ಚಿಂತನೆ ಮಾಡ್ತಾ ಇದ್ದಾರೆ ಅಂದ್ರೆ ಏನರ್ಥ? ಅದು ಸೃಜನಾತ್ಮಕ ಚಿಂತನೆಗೆ ಇದು ಯಾವ್ದಾಗ್ತಾ ಹೋಗುತ್ತೆ? ಸೃಜನಾತ್ಮಕ ಚಿಂತನೆ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಕವನ ಬರೆಯುವಂಥದ್ದು, ಅವರ ಕಲ್ಪನೆಗಳು, ಅವರ ಭಾವನೆಗಳು, ವೈಯಕ್ತಿಕ ಅಭಿವ್ಯಕ್ತಿಗಳು ಎಲ್ಲವನ್ನು ಇದು ಒಳಗೊಂಡಿರುತ್ತೆ. ಮತ್ತೆ ಹೊಸ ಹೊಸ ಆಲೋಚನೆಗಳನ್ನು ಸಹ ಮತ್ತೆ ಬೇರೆ ಬೇರೆ ದೃಷ್ಟಿಕೋನಗಳನ್ನು ಸಹ ಇದು ಒಳಗೊಂಡಿರುತ್ತೆ. ಆದ್ರಿಂದ ಇದು ಸೃಜನಾತ್ಮಕ ಚಿಂತನೆ ಒಂದು ಮುಖ್ಯ ಲಕ್ಷಣ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ 143ನೇ ಪ್ರಶ್ನೆ. ಓಕೆ, ಸ್ವಲ್ಪ ಪ್ರಶ್ನೆ ತುಂಬಾ ದೊಡ್ಡದಾಗಿದೆ, ಸ್ವಲ್ಪ ನಾನು ಝೂಮ್ ಔಟ್ ಮಾಡ್ತೀನಿ. ಏನಿದೆ? ವಿದ್ಯಾರ್ಥಿಗಳು ಒಳ್ಳೆಯ ಓದುಗಾರರಾಗಲು ಏನಾಗಬೇಕು? ವಿದ್ಯಾರ್ಥಿಗಳು ಒಳ್ಳೆಯ ಓದುಗಾರರಾಗಲು ಶಬ್ದಕೋಶದ ಬೆಳವಣಿಗೆಯು ಪ್ರಮುಖ ಕಾರಣವಾಗಿದೆ. ಶಬ್ದಕೋಶದ ಬೆಳವಣಿಗೆಯು ಪ್ರಮುಖ ಕಾರಣವಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಶಬ್ದಕೋಶದ ಬೆಳವಣಿಗೆಯನ್ನು ಮಾಡಲು ಒಳ್ಳೆಯ ಉಪಾಯವಾಗಿದೆ? ಸೊ ಏನ್ ಮಾಡ್ಬೇಕು? ವಿದ್ಯಾರ್ಥಿಗಳಿಗೆ ಪದಗಳು ಜಾಸ್ತಿ ಗೊತ್ತಾಗಬೇಕು, ಒಳ್ಳೆಯ ಓದುಗರಾಗಬೇಕಂದ್ರೆ ಶಬ್ದಕೋಶದ ಬೆಳವಣಿಗೆ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಕೆಳಗಿನದರಲ್ಲಿ ಯಾವುದು ತುಂಬಾ ಇಂಪಾರ್ಟೆಂಟ್ ಅಂತ ಕೇಳಿದ್ದಾರೆ. ಸೊ ಯಾವ್ದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ? ವಿದ್ಯಾರ್ಥಿಗಳು ಬಹುಸಂಖ್ಯೆಯಲ್ಲಿ ಸಮಾನಾರ್ಥಕ ಮತ್ತೆ ವಿರುದ್ಧಾರ್ಥಕ ಪದಗಳನ್ನ ಪಟ್ಟಿ ಮಾಡಿ ಜ್ಞಾಪಕದಲ್ಲಿಡಬೇಕು. ಸೊ ಜ್ಞಾಪಕದಲ್ಲಿಡಬೇಕು ಅಂತಂದ್ರೆ ಸೊ ಆ ಆನ್ಸರ್ ಏನಾಗುತ್ತೆ? ಸೊ ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಎಸ್, ನೆಕ್ಸ್ಟ್, ಹೊಸ ಶಬ್ದವನ್ನು ನೋಡಿದಾಗ ವಿದ್ಯಾರ್ಥಿಗಳು ಶಬ್ದಕೋಶವನ್ನು ನೋಡಬೇಕು. ಹೊಸ ಪದಗಳನ್ನು ನೋಡಿದಾಗ ಮಾತ್ರ ಶಬ್ದಗಳನ್ನು ನೋಡಬೇಕು ಅನ್ನುವಂಥದ್ದು ತಪ್ಪಾಗುತ್ತೆ. ಹುಡುಕ್ಬೇಕು, ಹೊಸ ಪದಗಳು ಬಂದಾಗ ಶಬ್ದಕೋಶವನ್ನು ನೋಡಿ ಕಲಿಬೇಕು. ಆದ್ರೆ ಕೇವಲ ಹೊಸ ಪದಗಳನ್ನು ನೋಡಿದಾಗ ಮಾತ್ರ ವಿದ್ಯಾರ್ಥಿಗಳು ಶಬ್ದಕೋಶವನ್ನು ನೋಡ್ಬೇಕನ್ನುವಂಥದ್ದು ಇದು ಒಳ್ಳೆಯ ಉಪಾಯವಲ್ಲ. ಸೊ ನಮ್ಗೆ ಏನ್ ಮಾಡ್ತಾ ಹೋಗ್ಬೇಕು? ಮುಂದಿನ ಪಾಯಿಂಟ್ ಇದೆ ನೋಡಿ. ಒಂದು ಪಠ್ಯದಲ್ಲಿನ ಕಠಿಣ ಪದವನ್ನು ಗುರುತು ಮಾಡಿಕೊಂಡು ಅದನ್ನು ಉಪಯೋಗಿಸಿ ವಾಕ್ಯವನ್ನ ರೂಪಿಸಬೇಕು. ನೋಡಿ, ಇಲ್ಲಿ ವಾಕ್ಯಕ್ಕೂ ಶಬ್ದಕೋಶಕ್ಕೂ ಸಂಬಂಧವೇ ಇಲ್ಲ. ನೆಕ್ಸ್ಟ್ ಪಾಯಿಂಟ್ ಏನಿದೆ? ಹೊಸ ಪದಗಳ ಅರ್ಥವನ್ನ ಊಹಿಸಲು ವಿದ್ಯಾರ್ಥಿಗಳು ಅದು ಬಳಕೆಯಾದ ಸಂದರ್ಭವನ್ನು ಉಪಯೋಗಿಸಿ ಕಲಿಯಬೇಕು. ಹೌದಲ್ವಾ? ಸೊ ಈಗ ಫಾರ್ ಎಕ್ಸಾಂಪಲ್ ನಾನು ಯಾವುದೋ ಒಂದು ವರ್ಡ್ ಅನ್ನ ಕಲಿತಾ ಇದ್ದೀನಿ ಅಂತಂದ್ರೆ ಅದು ಯಾವ ಸಂದರ್ಭದಲ್ಲಿ ಉಪಯೋಗ ಆಗ್ತಾ ಇದೆ ಅನ್ನೋದು ಕಲಿತ್ರೆ ಅದು ಹೆಚ್ಚಿನ ದಿನಗಳ ಕಾಲ ನಮ್ಮ ಒಂದು ಮೈಂಡಲ್ಲೂ ಇದ್ಬಿಡುತ್ತೆ. ಸೊ ಆದ್ರಿಂದ ಇದು ಸಹ ನಮ್ಗೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇದೇ ಸರಿಯಾದ ಉತ್ತರ. ಏನಕ್ಕೆ? ಫಾರ್ ಎಕ್ಸಾಂಪಲ್ ಈಗ ಒಂದು ಸಂದರ್ಭ, ಈಗ ನೀವು CTET ಗೆ ಬರೆಯಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ನೀವೆಲ್ಲ ಏನೆಲ್ಲ ಅರ್ಥ ಮಾಡ್ಕೊಂಡಿರ್ತೀರೋ ಅದು ನಿಮ್ಗೆ ಈ ನೆಕ್ಸ್ಟ್ ಸಂದರ್ಭಗಳಿಗೂ ಸಹ ಅದು ಉಪಯುಕ್ತ ಆಗ್ತಾ ಹೋಗುತ್ತೆ. ಸೊ ಹಾಗಾದ್ರೆ ನೀವು ಈ ಸಮಯದಲ್ಲಿ ಏನ್ ಕಲಿತೀರೋ, ಹೊಸ ಹೊಸದಾಗಿ ಏನೇನೆಲ್ಲ ಕಲಿತೀರೋ ಅದೇನಾಗುತ್ತೆ, ಈ ಒಂದು ಸಂದರ್ಭದ ಜೊತೆಗೆ ನೀವು ಕಲ್ತಿರ್ತೀರಾ, ಅದು ನಿಮ್ಗೆ ಎಲ್ಲಾ ಒಂದು ಸಮಯದಲ್ಲೂ ನಿಮ್ಗೆ ನೆನಪಿರುತ್ತೆ. ಫಾರ್ ಎಕ್ಸಾಂಪಲ್ ನೀವೀಗ ಯಾವುದೇ ಒಂದು ಎಕ್ಸಾಮ್ಗೂ ಓದ್ತಾ ಇಲ್ಲ, ಏನೋ ಒಂದ್ ಸ್ವಲ್ಪ ಓದಿರ್ತೀರಾ, ಆದ್ರೆ ಓದ್ ಆದ್ಮೇಲೆ ಅದೇನಾಗುತ್ತೆ, ಕೆಲವೊಂದಿಷ್ಟು ದಿನಗಳಾದ್ಮೇಲೆ ಅದು ಮರ್ತೋಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರೆ ನೀವಾಗ ಏನ್ ಮಾಡ್ತಿದ್ದೀರಾ, ಸಂದರ್ಭಕ್ಕೆ ತಕ್ಕಂತೆ ಓದ್ತಾ ಇರೋದ್ರಿಂದ ಅದು ಹೆಚ್ಚು ದಿನಗಳ ಕಾಲ ಅದು ನಿಮ್ಗೆ ಉಪಯೋಗ ಇರುತ್ತೆ. ಅದನ್ನ ನೀವು ಅದನ್ನ ಬಳಕೆ ಮಾಡ್ತಾ ಹೋಗ್ಬೋದು. ಹೊಸ ಪದಾರ್ಥಗಳ ಅರ್ಥವನ್ನು ಊಹಿಸಲು ವಿದ್ಯಾರ್ಥಿಗಳು ಅದು ಬಳಕೆಯಾದ ಸಂದರ್ಭವನ್ನ ಉಪಯೋಗಿಸಲು ಕಲಿತಾ ಹೋಗ್ಬೇಕು. ಎಲ್ಲೆಲ್ಲಿ ಅದನ್ನ ಬಳಸಬೇಕು ಅನ್ನೋದನ್ನು ಸಹ ಅದು ಕಲಿತಾ ಹೋಗ್ಬೇಕು. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಒಂದು ಮಗುವಿನ ಜೀವನದ ಗುರುತರವಾದ ಘಟನೆಯನ್ನ ಒಬ್ಬ ಶಿಕ್ಷಕಿಯು ಗುರುತಿಸಿ ಒಂದು ಸಂಕಥನ ರೂಪದ ಬರವಣಿಗೆಗಳು ಅಥವಾ ದಾಖಲೆಗಳನ್ನ ಮಾಡುತ್ತಾಳೆ. ಇಂತಹ ದಾಖಲೆಯನ್ನ ಹೀಗೆ ಕರೆಯುತ್ತಾರೆ. ಎಸ್, ಇದು ಮತ್ತೆ ಹೇಳ್ತಾ ಇದೆ, ಮತ್ತೆ ಇದು ರಿಪೀಟೆಡ್ ಕ್ವಶನ್, ಹೌದಲ್ವಾ? ಏನು ನಿನ್ನೆ ಸಹ ನನ್ನ ಪಾಠ, ನಿನ್ನೆ ಒಂದು ಕ್ವಶನ್ ಪೇಪರ್ ಬಿಡಿಸ್ಬೇಕಾದ್ರೆ ಅಲ್ಲೂ ಸಹ ಇದೇ ಬಂದಿತ್ತು. ಒಂದು ಮಗುವಿನ ಜೀವನದ ಬಗ್ಗೆ ಮತ್ತೆ ಅವರ ಒಂದು ಸಂಕಥನ ರೂಪದ ಬರವಣಿಗೆಗಳು, ಸೊ ಬರವಣಿಗೆ ರೂಪದಲ್ಲಿ ಅವರ ಜೀವನಗಳು, ಸೊ ಅವ್ರು ಹೇಗಿದ್ರು, ಏನಾಯ್ತು, ಯಾವುದು, ಯಾವಾಗ ಹೀಗಾಯ್ತು, ಹೇಗೆ ಆಯ್ತು ಎನ್ನುವುದ್ರ ಬಗ್ಗೆ ಎಲ್ಲವೂ ಯಾವ್ದ್ರಲ್ಲಿ ಇರುತ್ತೆ? ಶೀರ್ಷಕ ಬರಹ, ಪೋರ್ಟ್ಫೋಲಿಯೋ, ಸೂಕ್ಷ್ಮ ಗ್ರಹಿಕೆ, ಉಪಾಖ್ಯಾನ ದಾಖಲೆ ಅಂತ ಇದೆ. ಎಸ್, ನೀವು ನಿನ್ನೆ ವಿಡಿಯೋ ನೋಡಿದ್ರು ಸಹ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಬಿಟ್ಟಿರುತ್ತೆ ಯಾವುದು ಉಪಾಖ್ಯಾನ ದಾಖಲೆ ಎನ್ನುವಂಥದ್ದು. ಒಂದು ಮಗುವಿನ ಜೀವನದ ಎಲ್ಲಾ ಘಟನೆಗಳನ್ನ ಶಿಕ್ಷಕಿ ಗುರುತಿಸಿ ಅದನ್ನ ಒಂದು ಕಥನ ರೂಪದಲ್ಲಿ ಬರವಣಿಗೆಯನ್ನ ಮಾಡಿ ದಾಖಲೆಯನ್ನ ಮಾಡಿಟ್ಕೊಳ್ಳೋದಕ್ಕೆ ನಾವೇನ್ ಕರಿತೀವಿ? ಉಪಾಖ್ಯಾನ ದಾಖಲೆ ಅಥವಾ ಅನೆಕ್ಡೋಟಲ್ ರೆಕಾರ್ಡ್ ಅಂತ ಕರಿತಾ ಹೋಗ್ತೀವಿ. ಇದರ ಅರ್ಥ ಏನು? ವಿದ್ಯಾರ್ಥಿ ಇದು ಯಾರಾದ್ರೂ ಬಂದಾಗ ಏನು ಉಪಯುಕ್ತ ಆಗುತ್ತೆ? ವಿದ್ಯಾರ್ಥಿಯ ನಡವಳಿಕೆ ಯಾಕೆ ಆ ರೀತಿಯಾಗಿದೆ, ಕಲಿಕೆ ಯಾವ ರೀತಿಯಾಗಿದೆ, ಬೆಳವಣಿಗೆ ಯಾವ ರೀತಿಯಾಗಿದೆ ಅನ್ನುವಂಥದ್ದು ಇದು ಈ ಮಾಹಿತಿ ತಿಳಿಸ್ಕೊಡ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಯಶಸ್ವಿಯಾದ ಮಾತಿನ ಚಟುವಟಿಕೆಯ ಗುಣವಾಗಿದೆ? ಯಶಸ್ವಿಯಾದ ಮಾತಿನ ಚಟುವಟಿಕೆಯ ಗುಣ: ಮಕ್ಕಳ ಅಸಮರ್ಪಕ ಭಾಗವಹಿಸುವಿಕೆ, ಮಕ್ಕಳಿಗೆ ಮಾತನಾಡುವ ಅವಕಾಶ ಒದಗಿಸುವ ಚಟುವಟಿಕೆ, ಕೇವಲ ಉದ್ದೇಶಿತ ಭಾಷೆಯಲ್ಲೇ ವಿದ್ಯಾರ್ಥಿಗಳು ಮಾತನಾಡುವಂತೆ ಮಾಡುವಂಥದ್ದು, ಪರಿಣಾಮಕಾರಿಯಾದ ತರಗತಿ ನಿರ್ವಹಣೆಗಾಗಿ ಗಮನವನ್ನ ಬಯಸುವ ವಿದ್ಯಾರ್ಥಿಗಳು ಹೆಚ್ಚು ಮಾತನಾಡಲು ಅವಕಾಶ ಮಾಡಿಕೊಡುವಂಥದ್ದು. ಈ ಕೆಳಗಿನವುಗಳಲ್ಲಿ ಯಾವುದು ಯಶಸ್ವಿಯಾದ ಮಾತಿನ ಚಟುವಟಿಕೆಯ ಗುಣ? ಇಲ್ಲಿ ನೋಡ್ಬೋದು, ಮಕ್ಕಳ ಅಸಮರ್ಪಕವಾದ ಭಾಗವಹಿಸುವಿಕೆ, ಅಸಮರ್ಪಕ ನೆಗೆಟಿವ್ ವರ್ಡ್, ಸೊ ಕಂಪ್ಲೀಟ್ಲಿ ಇದು ರಾಂಗ್ ಆಗುತ್ತೆ. ನೆಕ್ಸ್ಟ್, ಮಕ್ಕಳಿಗೆ ಮಾತನಾಡುವ ಅವಕಾಶವನ್ನು ಒದಗಿಸುವ ಚಟುವಟಿಕೆ. ಎಸ್, ಇದು ಮಕ್ಕಳಿಗೆ ಮಾತನಾಡುವ ಅವಕಾಶವನ್ನು ಒದಗಿಸ್ತಾ ಇದೀವಿ, ಯಾವ್ದಾದ್ರು ಒಂದು ಭಾಷಣ ಒದಗಿಸ್ತಾ ಇದೀವಿ, ಪಿಕ್ ಅಂಡ್ ಸ್ಪೀಕ್. ಸೊ ತಕ್ಷಣ ಒಂದು ಆ ಒಂದು ಸ್ಥಳದಲ್ಲಿ ಎತ್ಕೊಂಡು ಮಾತಾಡ್ಬೇಕಂತ ಒಂದು ಚಟುವಟಿಕೆಗಳನ್ನ ನಾವು ಕೊಡ್ತಾ ಇದೀವಿ. ಒಂದು ವಿಷಯವನ್ನು ಕೊಟ್ಟು ಮಾತನಾಡಿ ಅಂತ ಹೇಳಿದಾಗ ಏನಾಗುತ್ತೆ, ಅದೊಂದು ಯಶಸ್ವಿಯಾದ ಮಾತಿನ ಚಟುವಟಿಕೆಯ ಗುಣ ಆಗಿರುತ್ತೆ, ಒಂದು ಚಟುವಟಿಕೆಯ ಗುಣ ಅದು. ಸೊ ಇದು ಆಪ್ಷನ್ 2 ಸರಿ ಇದೆ. ಬಟ್ ಇನ್ನ ಆಪ್ಷನ್ 3 4 ಏನಿದೆ ಅದು ನೋಡ್ತಾ ಹೋಗೋಣ. ಕೇವಲ ಉದ್ದೇಶಿತ ಭಾಷೆಯಲ್ಲೇ ವಿದ್ಯಾರ್ಥಿಗಳು ಮಾತಾಡುವಂತ ಹೇಳುವಂತದ್ದು. ಸೊ ಯಾವ್ದಾದ್ರು ಭಾಷೆಯನ್ನ ಕಲಿಸೋದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಟೀಚರ್ಸ್, ಇಂಗ್ಲಿಷ್ ಟೀಚರ್ಸ್ ಹೇಳ್ತಿರ್ತಾರೆ, ನನ್ನ ಕ್ಲಾಸಲ್ಲಿ ನೀವು ಇಂಗ್ಲಿಷ್ ಅಲ್ಲೇ ಮಾತಾಡಬೇಕು ಎನ್ನುವಂಥದ್ದು. ಅಂದ್ರೆ ಉದ್ದೇಶಿತ ಭಾಷೆಯಲ್ಲೇ ಮಾತನಾಡಿದಾಗ ಏನಾಗುತ್ತೆ, ಸೊ ಅಲ್ಲೇನಾಗುತ್ತೆ, ಅವರಿಗೆ ಮಾತಿನ ಚಟುವಟಿಕೆ ಆಗೋದಿಲ್ಲ, ಅದು ಏನಾಗುತ್ತೆ ಭಾಷೆಗೆ ಸಂಬಂಧಿಸಿದಂತದ್ದು ಚಟುವಟಿಕೆಗಳಾಗ್ತಾ ಹೋಗ್ತವೆ. ಸೊ ಇದಕ್ಕೆ ಈ ಆಪ್ಷನ್ 3 ಸಹ ರಾಂಗ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್, ಪರಿಣಾಮಕಾರಿಯಾದ ತರಗತಿಯ ನಿರ್ವಹಣೆಗಾಗಿ ಗಮನವನ್ನ ಬಯಸಲು ವಿದ್ಯಾರ್ಥಿಗಳು ಹೆಚ್ಚು ಮಾತನಾಡಲು ಅವಕಾಶ ಮಾಡಿಕೊಡುವಂಥದ್ದು. ಪರಿಣಾಮಕಾರಿಯಾದ ತರಗತಿ ನಿರ್ವಹಣೆಗೆ ಗಮನವನ್ನ ಬಯಸುವ ವಿದ್ಯಾರ್ಥಿಗಳು ಮಾತ್ರ ಅಂತ ಕೊಟ್ಟಿದ್ದಾರೆ. ಗಮನವನ್ನ ಬಯಸುವ ವಿದ್ಯಾರ್ಥಿಗಳು ಮಾತ್ರ ತಪ್ಪಾಗ್ತಾ ಹೋಗುತ್ತೆ. ಸೊ ಎಲ್ಲಾ ವಿದ್ಯಾರ್ಥಿಗಳಿಗೂ, ಮಕ್ಕಳಿಗೆ, ಎಲ್ಲಾ ಮಕ್ಕಳಿಗೂ ಮಾತನಾಡುವಂತ ಅವಕಾಶವನ್ನ ಒದಗಿಸಿಕೊಡ್ಬೇಕು. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವೈಗೋಟ್ಸ್ಕಿ ಅವರ ಪ್ರಕಾರ ಭಾಷೆಯನ್ನ ಕಲಿಯಲು ಡ್ಯಾಶ್ ಅತ್ಯಂತ ಅವಶ್ಯಕವಾದ ಭಾಗವಾಗಿದೆ. ಸಾಮಾಜಿಕ ಒಡನಾಟ, ಪಠ್ಯಪುಸ್ತಕ, ರೇಡಿಯೋ, ಶಬ್ದಕೋಶ ಅಂತ ಇದೆ. ಸೊ ನಮ್ಗೆ ಈ ಒಂದು ಪ್ರಶ್ನೆ ನೋಡಿದ ತಕ್ಷಣ ನಿಮ್ಗೆ ಆನ್ಸರ್ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಏನ್ ಲಿ ವೈಗೋಟ್ಸ್ಕಿ ಅವರ ಸಾಮಾಜಿಕ ಮತ್ತೆ ಸಾಂಸ್ಕೃತಿಕ ಸಿದ್ಧಾಂತದ ಪ್ರಕಾರ ಏನ್ ಮಾಡ್ತಾರೆ, ಭಾಷಾ ಕಲಿಕೆ ಎನ್ನುವಂಥದ್ದು ಸಾಮಾಜಿಕ ಒಡನಾಟ ಎನ್ನುವಂಥದ್ದು ಅತ್ಯಂತ ಪ್ರಮುಖ ನಿರ್ಣಾಯಕ ಆಗಿರುತ್ತೆ. ನೋಡಿ, ಸಮಾಜದ ಬಗ್ಗೆ ಏನೇ ಒಂದು ಪ್ರಶ್ನೆ ಪದಗಳು ಬಂದಿದ್ರು ಅದು ಸಂಪೂರ್ಣವಾಗಿ ಸಾಮಾಜಿಕ ಮತ್ತೆ ಸಾಂಸ್ಕೃತಿಕ ಈ ಎರಡು ಪದವನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ವೈಗೋಟ್ಸ್ಕಿ ಅವರು ಬಂದ್ರೆ ಸಾಮಾಜಿಕ ಮತ್ತೆ ಸಾಂಸ್ಕೃತಿಕ ಎಲ್ಲಿರುತ್ತೆ ಅದೇ ನಿಮ್ಗೆ ಆನ್ಸರ್ ಆಗಿರುತ್ತೆ. ಅತ್ಯಂತ ನಿರ್ಣಾಯಕ ಪಾತ್ರ ವಹಿಸ್ತಾ ಹೋಗುತ್ತೆ. ಸೊ ಮಕ್ಕಳು ಇತರರೊಂದಿಗೆ ನಡೆಸುವಂತ ಸಂವಹನ ನಡೆಸುವ ಮೂಲಕ ಏನ್ ಮಾಡ್ತಾ ಹೋಗುತ್ತೆ, ಇಲ್ಲಿ ಭಾಷೆಯನ್ನ ಕಲಿತಾ ಹೋಗ್ತಾರೆ ಅಂತ ಇವರು ಹೇಳ್ತಾ ಹೋಗ್ತಾರೆ. ವೈಗೋಟ್ಸ್ಕಿ ಅವರು ಏನ್ ಮಾಡ್ತಾರೆ, ಸಾಮಾಜಿಕ ಒಡನಾಟ ಮಾಡಿದಾಗ ಆ ಸಮಾಜದಲ್ಲಿರುವಂತಹ ಮಕ್ಕಳ ಜೊತೆಗೆ ಒಡನಾಟ ಮಾಡಿ ಅವ್ರು ಹೇಗೆ ಮಾತಾಡ್ತಾರೋ ಅದ್ರ ಮೂಲಕ ಭಾಷೆಯನ್ನ ಇವರು ಕಲಿತಾ ಹೋಗ್ತಾರೆ ಅನ್ನುವಂಥದ್ದು ಹೇಳ್ತಾರೆ. ಎಸ್, ಮುಂದಿನ ಪ್ರಶ್ನೆ, ಮಾತನಾಡುವ ಕೌಶಲ್ಯಗಳ ಅಭ್ಯಾಸಕ್ಕೆ ಯಾವ ಚಟುವಟಿಕೆಯು ಹೆಚ್ಚು ಸಹಾಯ ಮಾಡುತ್ತದೆ? ಮಾತನಾಡುವ ಕೌಶಲ್ಯಗಳ ಅಭ್ಯಾಸಕ್ಕೆ ಯಾವ ಚಟುವಟಿಕೆ ಕೇಳಿದರೆ ಹೆಚ್ಚು ಸಹಾಯ ಮಾಡುತ್ತದೆ, ಹೆಚ್ಚು ಸಹಾಯ ಮಾಡುವಂಥದ್ದು. ಒಂದು ವಿಷಯದ ಮೇಲೆ ವಿದ್ಯಾರ್ಥಿಗಳು ಸಣ್ಣ ಔಪಚಾರಿಕ ಪ್ರಸ್ತುತಿಯನ್ನ ಮಾಡಬೇಕು. ಎರಡನೇ ಆಪ್ಷನ್, ಶಿಕ್ಷಕಿಯು ಉದ್ದೇಶಪೂರ್ವಕ ಉತ್ಖನನವನ್ನ ವಿದ್ಯಾರ್ಥಿಗಳು ಕೊಡುವಂಥದ್ದು. ಮೂರನೇ ಆಪ್ಷನ್, ವಿದ್ಯಾರ್ಥಿಗಳು ಅವರಿಗೆ ಕೊಟ್ಟ ಕಥೆಯ ಒಳಹೀನ ಮೇಲೆ ಅವರದೇ ಆದ ಒಂದು ಅವತರಣೆಯನ್ನ ಹೇಳುವಂಥದ್ದು. ವಿದ್ಯಾರ್ಥಿಗಳು ಒಳ್ಳೆಯ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ತಯಾರು ಮಾಡುವಂಥದ್ದು. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ, ಮಾತನಾಡುವ ಕೌಶಲ್ಯಕ್ಕೆ ಸಂಬಂಧಿಸಿರುವಂತದ್ದು. ಮಾತನಾಡುವ ಕೌಶಲ್ಯಕ್ಕೆ ಇಲ್ಲಿ ನೋಡಿ, ಒಂದು ವಿಷಯದ ಮೇಲೆ ವಿದ್ಯಾರ್ಥಿಗಳು ಸಣ್ಣ ಔಪಚಾರಿಕ ಅಂತಂದ್ರೆ ಮಾತನಾಡುವ ಕೌಶಲ್ಯ ಏನಕ್ಕಾಗುತ್ತೆ? ಸೊ ಔಪಚಾರಿಕ ಪ್ರಸ್ತುತಿ ಮಾಡಬೇಕು. ಸೊ ಸಣ್ಣ ಎನ್ನುವಂತ ವರ್ಡ್ ಏನಿದೆ, ಸೊ ಇದಕ್ಕೆ ಈ ಆನ್ಸರ್ನ ಕಂಪ್ಲೀಟ್ಲಿ ರಾಂಗ್ ಮಾಡುತ್ತೆ. ನೆಕ್ಸ್ಟ್, ಶಿಕ್ಷಕಿಯು ಉದ್ದೇಶಪೂರ್ವಕ ಉತ್ಕಲನವನ್ನು ವಿದ್ಯಾರ್ಥಿಗಳು ಕೊಡುವಂಥದ್ದು. ಸೊ ಇದು ರಾಂಗ್ ಆಗುತ್ತೆ. ಉದ್ದೇಶಪೂರ್ವಕ, ಶಿಕ್ಷಕರ ಉದ್ದೇಶಪೂರ್ವಕ ಅನ್ನೋದು ಕಂಪ್ಲೀಟ್ಲಿ ಯಾವುದೇ ಆನ್ಸರ್ ಬಂದು ರಾಂಗ್ ಆಗುತ್ತೆ. ವಿದ್ಯಾರ್ಥಿಗಳು ಅವರಿಗೆ ಕೊಟ್ಟ ಕಥೆಯ ಒಳಹೀನದ ಮೇಲೆ, ಒಳ ಅರ್ಥದ ಮೇಲೆ ಅವರದೇ ಆದ ಒಂದು ಅವತರಣಿಕೆಯನ್ನ ಹೇಳುವಂಥದ್ದು ಅಂತ ಇದೆ. ಸೊ ಇದು ನಮ್ಗೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಏನಕ್ಕೆ, ಕಥೆಯ ಸುಳಿವುಗಳನ್ನ ಬಳಸ್ಕೊಂಡು ವಿದ್ಯಾರ್ಥಿಗಳು ತಮ್ಮದೇ ಆದಂತಹ ಆವೃತ್ತಿಗಳನ್ನ ಹೇಳೋದ್ರಿಂದ ಅದೇನಾಗುತ್ತೆ, ಅವರ ಒಂದು ಸೃಜನಶೀಲತೆ, ಒಳಹೀನ ಮೇಲೆ ಮೀನ್ಸ್ ಅವ್ರಿಗೆ ಕೆಲವೊಂದು ಹಿಂಟ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಸೊ ಅವಾಗ ಏನಾಗ್ತಾ ಹೋಗುತ್ತೆ, ಆ ಕಥೆಯ ಸುಳಿವುಗಳನ್ನ ಬಳಸಿ ವಿದ್ಯಾರ್ಥಿಗಳು ತಮ್ಮದೇ ಆದಂತಹ ಒಂದು ಸೃಜನಶೀಲತೆ, ಕಲ್ಪನೆ ಮತ್ತೆ ಮಾತನಾಡುವ ಕೌಶಲ್ಯಗಳು, ಸೊ ಇವುಗಳನ್ನೆಲ್ಲವನ್ನ ಬಳಸ್ಕೊಂಡು ಅಟ್ ಎ ಟೈಮ್ ಅದನ್ನ ಜೋಡಿಸ್ಕೊಂಡು ಹೇಳ್ತಾ ಹೋಗ್ತಾರೆ. ಸೊ ಅದರಿಂದ ಮಾತನಾಡುವ ಕೌಶಲ್ಯಕ್ಕೆ ಹೆಚ್ಚು ಸಹಾಯಕವಾಗುವಂತಹ ಚಟುವಟಿಕೆ ಯಾವುದು? ವಿದ್ಯಾರ್ಥಿಗಳು ಅವರಿಗೆ ಕೊಟ್ಟಂತಹ ಕಥೆಯ ಒಳಹೀನದ ಮೇಲೆ, ಏನು ಒಳಹೀನ ಮೀನ್ಸ್ ಅವ್ರಿಗೆ ಏನು ಹಿಂಟ್ಸ್ ಅಂತ ಹೇಳ್ತಾ ಹೋಗ್ಬೋದು, ಸುಳಿವುಗಳು, ಒಳಹರ್ಥಗಳು ಕೊಟ್ಟಾದ ಮೇಲೆ ಅವರದೇ ಆದ ಒಂದು ಅವತರಣೆಯನ್ನ ಹೇಳುವಂಥದ್ದು, ಅವರದೇ ರೀತಿಯಲ್ಲಿ ಒಂದು ಕಥೆಯನ್ನ ಹೇಳುವಂಥದ್ದು ಮಾತನಾಡುವ ಕೌಶಲ್ಯಕ್ಕೆ ಒಂದು ಸೂಕ್ತವಾದ ಚಟುವಟಿಕೆ ಆಗಿದೆ. ಎಸ್, ವಿದ್ಯಾರ್ಥಿಗಳು ಒಳ್ಳೆಯ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ತಯಾರು ಮಾಡುವಂಥದ್ದು, ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡುವಂಥದ್ದು ಬರವಣಿಗೆಗೆ ಸಂಬಂಧಿಸಿದಂತೆ, ಅದು ಮಾತನಾಡುವಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾಗಿ ಸಂಬಂಧ ಇರೋದಿಲ್ಲ. ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಓದಿನ ಯಾವ ಘಟ್ಟವು ವಿದ್ಯಾರ್ಥಿಗಳನ್ನ ಅವರ ಇಂದಿನ ಜ್ಞಾನದ ಜೊತೆಗೆ ಹಾಗೂ ಹೊಸದಾಗಿ ಅರ್ಜಿಸಿಕೊಂಡ ಜ್ಞಾನದ ಜೊತೆಗೆ ತರಗತಿಯ ಆಚೆ ಜಗತ್ತಿನಲ್ಲಿ ಜೋಡಿಸುವಂತೆ ಮಾಡುತ್ತದೆ ಅಂತ ಹೇಳಿದ್ದಾರೆ. ಓದಿನ ಯಾವ ಘಟ್ಟವು ವಿದ್ಯಾರ್ಥಿಗಳನ್ನ ಅವರ ಇಂದಿನ ಜ್ಞಾನದ ಜೊತೆಗೆ, ಪೂರ್ವ ಜ್ಞಾನದ ಜೊತೆಗೆ ಹೊಸದಾಗಿ ಅರ್ಜಿಸಿಕೊಂಡ ಜ್ಞಾನದ ಜೊತೆಗೆ ತರಗತಿಯು ಆಚೆ ಜಗತ್ತಿನೊಳಗೆ ಜೋಡಿಸುವಂತೆ ಮಾಡುತ್ತದೆ. ಸೊ ಇದಕ್ಕೆ ಯಾವ್ದಾಗ್ತಾ ಹೋಗುತ್ತೆ? ಪೂರ್ವ ಓದು, ಓದುವ ಸಂದರ್ಭ, ಓದುವ ಮೊದಲು, ಓದಿದ ನಂತರ. ನೋಡಿ, ಓದುವ ಮೊದಲು ನಾವೇನ್ ಮಾಡ್ತೀವಿ? ನಾವು ಅವರ ಪೂರ್ವ ಜ್ಞಾನವನ್ನ ಪರೀಕ್ಷೆ ಮಾಡ್ತೀವಿ ಅಷ್ಟೇ, ಆಯ್ತಾ? ಓದಿದ ನಂತರ ಏನ್ ಮಾಡ್ತೀವಿ? ಅವರನ್ನ ಮೌಲ್ಯಮಾಪನ ಮಾಡ್ತೀವಿ. ಆದ್ರೆ ಓದುವ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ? ಅವರ ಇಂದಿನ ಜ್ಞಾನ ಮತ್ತು ಈಗಿನ ಜ್ಞಾನದ ಅರ್ಚಿಸಿಕೊಂಡು ಹೊರ ಜಗತ್ತಿನೊಂದಿಗೆ ಜೋಡಿಸುವಂತೆ ಮಾಡುವಂಥದ್ದು ಯಾವ್ದು ಅಂತಂದ್ರೆ ಓದುವ ಸಂದರ್ಭದಲ್ಲಿ, ವೈಲ್ ರೀಡಿಂಗ್. ಸೊ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ವಿದ್ಯಾರ್ಥಿಗಳು ತಮ್ಮ ಇಂದಿನ ಜ್ಞಾನ ಜೊತೆಗೆ ಹೊಸದಾಗಿ ಜ್ಞಾನದ ಮಾಹಿತಿಯನ್ನು ಪಡೆಯಲು ಸಂಯೋಜಿಸಲು ಮತ್ತೆ ತರಗತಿಯಲ್ಲಿ ಹೇಳ್ತಿರುವಂತದ್ದು ಹೊರಗಿನ ಪ್ರಪಂಚಕ್ಕೂ ಅದು ಅನ್ವಯ ಆಗುವಂತಿರಬೇಕು. ಸೊ ಇದು ಈ ಯಾವ ಹಂತದಲ್ಲಿ ನಡೀತಾ ಹೋಗುತ್ತೆ? ಓದುವ ಸಂದರ್ಭದಲ್ಲಿ ಇದಾಗ್ತಾ ಹೋಗುತ್ತೆ. ಎಸ್, ನಾ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಜ್ಞಾನ ವಿಷಯಕ ಪಂಡಿತರ ಪ್ರಕಾರ ವಿದ್ಯಾರ್ಥಿಗಳು ಭಾಷೆಯನ್ನ ಈ ಸಂದರ್ಭದಲ್ಲಿ ಪರಿಣಾಮಕಾರಿಯಾಗಿ ಕಲಿತಾರೆ. ಎಸ್, ಈ ರೀತಿ ಪ್ರಶ್ನೆಗಳು ನಮಗೆ ರಿಪೀಟೆಡ್ ಆಗಿ ಬಂದಿದ್ದಾವೆ. ಇವನ್ ನಾನು ನಿನ್ನೆ ಪ್ರಶ್ನೆ ಪತ್ರಿಕೆ ಬಿಡಿಸಬೇಕಾದ್ರೆ ಇದೇ ರೀತಿಯಾಗಿ ಬಂದಿತ್ತು. ಜ್ಞಾನ ವಿಷಯಕ ಪಂಡಿತರ ಪ್ರಕಾರ ವಿದ್ಯಾರ್ಥಿಗಳು ಭಾಷೆಯನ್ನ ಈ ಸಂದರ್ಭದಲ್ಲಿ ಪರಿಣಾಮಕಾರಿಯಾಗಿ ಕಲಿತಾರೆ. ಜ್ಞಾನ ಪಂಡಿತರ ಪ್ರಕಾರ ಈ ಮೂರು ವರ್ಡ್ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಜ್ಞಾನ ಪಂಡಿತರ ಪ್ರಕಾರ ವಿದ್ಯಾರ್ಥಿಗಳು ಭಾಷೆಯನ್ನ ಪರಿಣಾಮಕಾರಿಯಾಗಿ ಯಾವಾಗ ಕಲಿತಾರೆ ಅಂತ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಏನಾಗುತ್ತೆ? ತರಗತಿಯು ಶಿಕ್ಷಕರ ಹಿಡಿತಕ್ಕೆ ಒಳಪಟ್ಟಿರುತ್ತದೆ ಮತ್ತು ಅವಳು ವಿದ್ಯಾರ್ಥಿಗಳಿಗೆ ಯಾವ ಅವಕಾಶವನ್ನು ಕೊಡೋದಿಲ್ಲ. ಯಾವ ಅವಕಾಶವನ್ನು ಕೊಡೋದಿಲ್ಲ ಅಂದ್ರೆ ಪರಿಣಾಮಕಾರಿ ಎಫೆಕ್ಟಿವ್ ಟೀಚಿಂಗ್, ಎಫೆಕ್ಟಿವ್ ಲರ್ನಿಂಗ್ ಹೇಗಾಗುತ್ತೆ? ಸೊ ಇದು ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ನೆಕ್ಸ್ಟ್, ಶಿಕ್ಷಕರು ವ್ಯಾಕರಣದ ನಿಯಮಗಳನ್ನ ಜ್ಞಾಪಕದಲ್ಲಿಡುವಂತೆ ಮಕ್ಕಳನ್ನು ಉತ್ತೇಜಿಸುತ್ತಾಳೆ. ಜ್ಞಾಪಕದಲ್ಲಿಡುವಂಥದ್ದು, ರೋಟ್ ಮೆಥಡ್ ಎನ್ನುವಂಥದ್ದು ಕಂಪ್ಲೀಟ್ಲಿ ನಮಗೆ ಬರೋದೇ ಇಲ್ಲ according to NCF 2005. Next, ವಿದ್ಯಾರ್ಥಿಗಳು ಬ್ಲಾಕ್ ಬೋರ್ಡ್ ನಿಂದ ಉತ್ತರಗಳನ್ನ ಕಾಪಿ ಮಾಡುತ್ತಾರೆ. ಕಾಪಿ ಮಾಡುವಂಥದ್ದಕ್ಕೂ ಪರಿಣಾಮಕಾರಿ ಕಲಿಯೋದಕ್ಕೂ ತುಂಬಾ ರಾಂಗ್ ಆನ್ಸರ್ ಆಗ್ತಾ ಹೋಗುತ್ತೆ. ಸೊ ನಮ್ಗೆ ಅದಕ್ಕೂ ಇದಕ್ಕೂ ಅನ್ವಯನೇ ಆಗೋದಿಲ್ಲ, ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ನೆಕ್ಸ್ಟ್, ಶಿಕ್ಷಕಿಯು ವಿದ್ಯಾರ್ಥಿಗಳನ್ನ ವಿವಿಧ ಕೌಶಲ್ಯಗಳನ್ನ ಆಧರಿಸಿ ಚಟುವಟಿಕೆ ಮತ್ತು ಕೆಲಸಗಳನ್ನ ಭಾಗವಹಿಸುವಂತೆ ಉತ್ತೇಜಿಸುತ್ತಾಳೆ. ಇದು ಪರಿಣಾಮಕಾರಿ ಆಗುತ್ತೆ. ಶಿಕ್ಷಕಿಯು ವಿದ್ಯಾರ್ಥಿಗಳ ವಿವಿಧ ಕೌಶಲ್ಯಗಳನ್ನು ಆಧರಿಸಿ ಚಟುವಟಿಕೆಗಳು ಮತ್ತೆ ಕೆಲಸಗಳಲ್ಲಿ ಭಾಗವಹಿಸುವಂತೆ ಮಾಡಿದಾಗ, ಉತ್ತೇಜಿಸ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂದಾಗ ಅವ್ರೇನಾಗುತ್ತೆ, ಏನು ವಿದ್ಯಾರ್ಥಿಗಳು ಭಾಷೆಯನ್ನ ಪರಿಣಾಮಕಾರಿ ಕಲಿತಾ ಹೋಗ್ತಾರೆ ಅಂತದ್ದು ಜ್ಞಾನ ವಿಷಯಕ ಪಂಡಿತರ ಪ್ರಕಾರ ಆಗ್ತಾ ಹೋಗುತ್ತೆ. ಎಸ್, ಇವತ್ತಿನ ಕೊನೆಯ ಪ್ರಶ್ನೆ, ಒಳ್ಳೆಯ ಕೇಳುಗನು ಉತ್ತಮವಾಗಿ ಕೇಳ್ತಾ ಇದ್ದಾನೆ ತರಗತಿನ ಅಂತಂದ್ರೆ ಅವನೇನ್ ಮಾಡ್ತಾನೆ ಅಂತ ಕೇಳಿದ್ದಾರೆ. ಒಂದು ಪದವನ್ನ ಹೇಗೆ ಮಾತನಾಡಬೇಕೆಂದು ತಿಳಿತಾನೆ, ಒಂದು ಉದ್ದೇಶವು ಹೇಗೆ ಬಳಸಲ್ಪಡುತ್ತೆ ಎಂದು ಗುರುತಿಸಲ್ಪಡುತ್ತಾನೆ, ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಪ್ರತಿಕ್ರಿಯಿಸ್ತಾನೆ, ಪ್ರತಿಯೊಂದು ಪದವನ್ನ ಸರಿಯಾಗಿ ಉಚ್ಚರಿಸುತ್ತಾನೆ. ಅವನು ಕೇಳ್ತಾ ಇರುವಂತದ್ದೇನು, ಅಲ್ಲಿ ಕೇಳಿರುವಂತದ್ದೇನು? ಕೇಳುಗನು ಕೇಳಿಸ್ಕೊಂಡಿದ್ದಾನೆ, ಸರಿಯಾಗಿ ಕೇಳಿಸ್ಕೊಂಡಿದ್ದಾನೆ ಅಂದ್ರೆ ಅವನೇನಾಗುತ್ತೆ, ಒಂದು ಪದವನ್ನ ಹೇಗೆ ಮಾತನಾಡಬಹುದೆಂದು ತಿಳಿತಾನೆ. ಓಕೆ, ಕೇಳಿಸ್ಕೊಂಡಿದ್ದಾನೆ ಅಂದ್ರೆ ಆಲ್ಮೋಸ್ಟ್ ಆನ್ಸರ್ ಆಗಬಹುದು. ಒಂದು ಉದ್ದೇಶವು ಹೇಗೆ ಬಳಸಲ್ಪಡುತ್ತದೆ ಎಂದು ಗುರುತಿಸ್ತಾನೆ, ಒಂದು ಉದ್ದೇಶ ಹೇಗೆ ಬಳಸಲ್ಪಡುತ್ತೆ ಎಂದು ಗುರುತಿಸಬಹುದು. ಬಟ್ ಈ ಒಂದು ಆಪ್ಷನ್ಗಿಂತ ಇದು ಇನ್ನ ಸ್ವಲ್ಪ ಲೋ ಆನ್ಸರ್ ಆಗುತ್ತೆ. ಸೊ ಇದು ರಾಂಗ್ ಆಗುತ್ತೆ.
ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಪ್ರತಿಕ್ರಿಯಿಸ್ತಾನೆ. ಎಸ್, ಒಳ್ಳೆಯ ಕೇಳುಗನು ಏನೇ ಪ್ರಶ್ನೆಗಳನ್ನ ಕೇಳಿದ್ರು ಸರಿಯಾಗಿ ಉತ್ತರ ಕೊಡ್ತಾನೆ. ಸೊ ಅವಾಗ ಇದು ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಒಂದು ಪದವನ್ನ ಹೇಗೆ ಮಾತನಾಡಬಹುದು ಎಂದು ತಿಳಿಯೋದಕ್ಕಿಂತ ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಪ್ರತಿಕ್ರಿಯಿಸ್ತಾನೆ. ಪ್ರತಿಯೊಂದು ಪದವನ್ನು ಸರಿಯಾಗಿ ಉಚ್ಚರಿಸುತ್ತಾನೆ. ಉಚ್ಚರಿಸುವುದಕ್ಕೂ ಮತ್ತೆ ಕೇಳೋದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸೊ ಇದಕ್ಕೆ ಸಂಬಂಧಿಸಿದಂತೆ ಆನ್ಸರ್ ಏನಾಗ್ತಾ ಹೋಗುತ್ತೆ? ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಪ್ರತಿಕ್ರಿಯೆಯನ್ನ ಪ್ರತಿಕ್ರಿಯಿಸ್ತಾನೆ. ಒಳ್ಳೆ ಕೇಳುಗನು ಕೇವಲ ಪದಗಳನ್ನಷ್ಟೇ ಕೇಳೋದಿಲ್ಲ, ಅದರ ಸಂದೇಶವನ್ನು ಅರ್ಥ ಮಾಡ್ಕೊಳ್ತಾನೆ ಮತ್ತೆ ಸೂಕ್ತವಾಗಿ ಪ್ರತಿಕ್ರಿಯೆ ಕೊಡ್ತಾ ಹೋಗ್ತಾನೆ. ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಪ್ರತಿಕ್ರಿಯಿಸುವುದು ಮತ್ತೆ ಸಕ್ರಿಯವಾಗಿ ಆಲಿಸುವಂತದ್ದು ಇದರ ಒಂದು ಪ್ರಮುಖವಾದ ಸೂಚಕ ಆಗ್ತಾ ಹೋಗಿರುತ್ತೆ. ಓಕೆನಾ? ಸೊ ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆಯ ಪ್ರಮುಖ ಮೀನ್ಸ್ ಎಲ್ಲಾ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನಾನೀಗ ಏನು ಪ್ರತಿನಿತ್ಯ ಬಿಡಿಸ್ಕೊಡ್ತಾ ಹೋಗ್ತೀನಿ, ಅವುಗಳಲ್ಲಿ ನೀವು ನೋಡ್ತಾ ಹೋಗ್ಬೋದು ಎಲ್ಲಾ ಒಂದು ಪ್ರಶ್ನೆಗಳು ರಿಪೀಟೆಡ್ ಆಗ್ತಾ ಹೋಗ್ತಿದ್ದಾವೆ. ಸೊ ಸಾಧ್ಯವಾದಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಹೆಚ್ಚು ರಿವೈಸ್ ಮಾಡ್ಕೊಳ್ತಾ ಹೋಗಿ. ನಿಮ್ಗೆ ಏನೇ ಡೌಟ್ಸ್ ಬಂದ್ರು ಸಹ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಾ ಹೋಗಿ, ನಾನು ಖಂಡಿತವಾಗ್ಲೂ ಅದಕ್ಕೆ ನಿಮಗೆ ಆನ್ಸರ್ಸ್ ಅನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ತರಗತಿ. ಸೊ ನಮಗೆ ನೀವು ಈಗಾಗ ನಮ್ಮ ತರಗತಿಗಳು ಯಾವಾಗಿರ್ತವೆ ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಗೊತ್ತಾಗಬೇಕು ಅಂದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವೇನ್ ಮಾಡ್ತಾ ಹೋಗ್ಬೋದು, ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪ್ ಸಹ ಇದೆ, ಅದ್ರಲ್ಲೂ ಸಹ ನೀವು ಜಾಯ್ನ್ ಆಗ್ತಾ ಹೋಗ್ಬೋದು. ಸೊ ಅದರ ಲಿಂಕ್ ನಾನು ಇದೇ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ನೀವು ಹೋಗಿ ಜಾಯ್ನ್ ಆಗ್ತಾ ಹೋಗ್ಬೋದು ಅಂತ ಹೇಳ್ತಾ ಸೊ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ಸ್ನೇಹಿತರೆ. ನಿಮ್ಗೆಲ್ರಿಗೂ ಧನ್ಯವಾದಗಳು.